<clears throat> ಮ್ಯೂಚುವಲ್ ಫಂಡ್ಸ್ ಸಹಿ ಹೈ,
सही है।
100% ಕರೆಕ್ಟು. ಬಟ್ ಯಾವುದು ಸರಿ ಇದೆ ಅಂತ ಬಂದಾಗ 108 ಕ್ವಶನ್ಸ್ಗಳು ನಮ್ಮ ತಲೆಗೆ ಬರುತ್ತೆ. ಬೇಸಿಕಲಿ ರೀಸೆಂಟ್ ಡೇಟಾ ಹೇಳುತ್ತೆ 87.5%ನಷ್ಟು ಆಕ್ಟಿವ್ಲಿ ಮ್ಯಾನೇಜ್ಡ್ ಮ್ಯೂಚುವಲ್ ಫಂಡ್ಸ್ಗಳು ಇಂಡೆಕ್ಸನ್ನು ಬೀಟ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಒಂದೇ ವರ್ಷದಲ್ಲೇ ನೋಡ್ತೀವಿ ಅಂತಂದರೆ 51.5%, ಲಾಸ್ಟ್ 10 ವರ್ಷದಲ್ಲಿ ನೋಡ್ತೀವಿ ಅಂತಂದರೆ 62%ನಷ್ಟು ಆಕ್ಟಿವ್ಲಿ ಮ್ಯಾನೇಜ್ ಮ್ಯೂಚುವಲ್ ಫಂಡ್ಸ್ಗಳು index like Nifty, Bank Nifty ಈ ರೀತಿಯಾದಂಥ ಇಂಡೆಕ್ಸ್ ರಿಟರ್ನ್ಸ್ಗಳನ್ನು ಬೀಟ್ ಮಾಡೋಕ್ಕಾಗಿಲ್ಲ. ಮ್ಯೂಚುವಲ್ ಫಂಡ್ಸ್ಗಳು ಸರಿ ಇದೆ, ಬಟ್ ಎಲ್ಲ ಮ್ಯೂಚುವಲ್ ಫಂಡ್ಸ್ಗಳು ಸರಿ ಇಲ್ಲ. ಇದೇ ಎಕ್ಸಾಕ್ಟ್ ಉದ್ದೇಶವಾಗಿಯೇ ಇವತ್ತಿನ ವಿಡಿಯೋ ನಾನು ಮಾಡ್ತಾ ಇರ್ತಕ್ಕಂಥದ್ದು. ಜಸ್ಟ್ not mutual funds ಅಂತ ಅಲ್ಲ, ಬೇಸಿಕಲಿ ಈಗ let's say ನೀವು ಈಗ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ, ಲಾಂಗ್ ಟರ್ಮ್ಗೆ ಒಂದು ಒಳ್ಳೆಯ ವೆಲ್ತನ್ನು ಬಿಲ್ಡ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂದರೆ ಒಂದು ಖರ್ಚುಗಳು ನಿಮ್ಮ ಕಡೆಯಿಂದ ಕಡಿಮೆ ಆಗಬೇಕು. ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತೀವಿ ನಾವು. ಆ ಖರ್ಚುಗಳು ಕಡಿಮೆ ಇಟ್ಕೊಂಡು ಬಾಸ್ಕೆಟ್ ಆಫ್ ಸ್ಟಾಕ್ಸ್ಗಳನ್ನು ನಂಬರ್ ಆಫ್ ಈಗ ಒಂದು 10, 20, 30 ಸ್ಟಾಕ್ಸ್ಗಳನ್ನು ಅತಿ ಕಡಿಮೆ ಬೆಲೆಯಲ್ಲಿ ಲಾಂಗ್ ಟರ್ಮ್ಗೆ ಬೆಟರ್ ವೇದಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹ ಇಂಡೆಕ್ಸ್ಗಳಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬಹುದು, ತುಂಬಾ ಇದೆ ಇದರಲ್ಲಿ. ಬಟ್ ಟಾಪ್ 3 ಇಂಡೆಕ್ಸ್ಗಳನ್ನು ಹಾಗೆ ಅದರಲ್ಲಿ ಹಿಂದೆ ಇರತಕ್ಕಂತಹ ಲಾಜಿಕ್ ಹಾಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಮ್ಯೂಚುವಲ್ ಫಂಡ್ಸ್ ETFಸ್ಗಳ ಬಗ್ಗೆ ಇನ್ ಡೀಟೇಲ್ ಮಾಹಿತಿ ಇವತ್ತಿನ ವಿಡಿಯೋ ಮೂಲಕ ನಾನು ಕೊಡೋಕೆ ಹೋಗ್ತಾ ಇದ್ದೀನಿ. ಸಖತ್ ಇಂಪಾರ್ಟೆಂಟ್ ವಿಡಿಯೋ ಇದು. ಲಾಂಗ್ ಟರ್ಮಲ್ಲಿ ಒಂದು ಒಳ್ಳೆಯ ವೆಲ್ತನ್ನು ಜನರೇಟ್ ಮಾಡಬೇಕು ಕಡಿಮೆ ಖರ್ಚಲ್ಲಿ ಅಂತಂದರೆ ಈ ವಿಡಿಯೋನ ನೀವು ಎಂಡ್ವರೆಗೂ ನೋಡಲೇಬೇಕು. ಈಚ್ ಆ್ಯಂಡ್ ಎವ್ರಿ ಪಾಯಿಂಟ್ಗೂ ಕೂಡ ಲಿಂಕ್ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಜಾಸ್ತಿ ಒಂದು ಇನ್ಫಾರ್ಮೇಷನ್ಸ್ಗಳನ್ನು ನಾನು ಇನ್ಕ್ಲೂಡ್ ಮಾಡ್ಕೊಳ್ತೀನಿ. ಇನ್ಫಾರ್ಮೇಷನ್ಸ್ಗಳು ಜಾಸ್ತಿ ಇರೋದ್ರಿಂದ ಚೂರು ವಿಡಿಯೋ ಲೆಂತ್ ಜಾಸ್ತಿ ಆಗ್ಬೋದು. ಐದರ್ ಸ್ಪೀಡ್ ಸೆಟ್ಟಿಂಗ್ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಕಂಫರ್ಟಬಲ್ ಟೈಮ್ ಮಾಡಿಕೊಂಡು ಈ ವಿಡಿಯೋನ ನೋಡ್ತಕ್ಕಂಥದ್ದು ಸೂಕ್ತ. ಮುಂದುವರೆದಕ್ಕಿಂತ ಮುಂಚೆ ಒಂದು ಕ್ವಿಕ್ ರಿಕ್ವೆಸ್ಟ್ ಇದೆ ನನ್ನ ಕಡೆಯಿಂದ. ಬೇಸಿಕಲಿ ರೀಸೆಂಟ್ ಡೇಟಾ ನೋಡ್ಬೇಕಾದ್ರೆ ಗೊತ್ತಾಯಿತು, ಅರೌಂಡ್ 60%ಗಿನ ಜಾಸ್ತಿ ಜನಗಳು ನಮ್ಮ ಕಂಟೆಂಟನ್ನು ನೋಡ್ತಿದ್ದಾರೆ, ಬಟ್ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಬಟ್ ನನ್ನ ಕಡೆಯಿಂದ ನಾನು ಹೇಳಬೇಕಾಗಿರೋದು ಇಷ್ಟೇ, ಯಾವುದೇ ರೀತಿಯಂಥ ಅಡಿಷನಲ್ ಬೆನಿಫಿಟ್ಸ್ ನನಗೆ ಬರಲ್ಲ. ಬಟ್ ಯೂಟ್ಯೂಬ್ ಅಲ್ಗರಿದಮ್ ಏನಿದೆಯೋ ಇವತ್ತಿನ ಮಟ್ಟಿಗೆ ತುಂಬ ಸೊಫಿಸ್ಟಿಕೇಟೆಡ್ ಆಗಿದೆ. ಬೆಟರ್ ವೇದಲ್ಲಿ ನಿಮಗೆ ಕಂಟೆಂಟ್ಗಳು ಸಜೆಸ್ಟ್ ಆಗಬೇಕು ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ನಾನು ಯಾವುದೇ ಹೊಸ ವೀಡಿಯೋಸ್ಗಳನ್ನೇ ಅಪ್ಲೋಡ್ ಮಾಡಲಿ ಅಥವಾ ಹಳೆ ವೀಡಿಯೋಸ್ಗಳು ನಿಮಗೆ ಬೆಟರ್ ಸೂಟಬಲ್ ಇರ್ತಕ್ಕಂಥ ವೀಡಿಯೋಸ್ಗಳು ಯೂಟ್ಯೂಬ್ ನಿಮಗೆ ರೆಕಮೆಂಡ್ ಮಾಡುತ್ತೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ನಾನು ನಿಮ್ಗೆ ಏನು ಫೋರ್ಸು ಮಾಡ್ತಿಲ್ಲ, ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೆ ಕಂಪ್ಲೀಟ್ ಇಷ್ಟ ಆಗಿದೆ, ಇಲ್ಲಪ್ಪ ಇದು ವ್ಯಾಲ್ಯೂಯಬಲ್ ಕಂಟೆಂಟ್ ಅಂತ ನಿಮ್ಗೆ ಅನ್ಸಿದ್ರೆ ಮಾತ್ರ consider subscribing the channel. So basically ಕೆಳಗಡೆಗೆ ಕಾಣಿಸ್ತಾ ಇರ್ತಕ್ಕಂಥ ಈ ಸಬ್ಸ್ಕ್ರೈಬ್ ಬಟನ್ ಏನಿದೆಯೋ ಇದನ್ನು ಕ್ಲಿಕ್ ಮಾಡೋದ್ರ ಮೂಲಕ ಹಾಗೆ ನೋಟಿಫಿಕೇಶನ್ಸ್ಗಳನ್ನ ಎನೇಬಲ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಸ್ ಬಂದ ತಕ್ಷಣ ಇಮಿಡಿಯೇಟ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ ನನ್ನ ಕಡೆಯಿಂದ. ಫಸ್ಟ್ ಥಿಂಗ್ ಫಸ್ಟ್, ಬೇಸಿಕ್ ಡೀಟೇಲ್ಸನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಬಿಗಿನರ್ ಆಗಿದ್ದರೆ ನಿಮಗೇನು ಗೊತ್ತಿಲ್ಲಪ್ಪ stock market ಅಂತಂದರೆ ಈ ವಿಷಯ ನಿಮ್ಗೆ ಗೊತ್ತಿರಬೇಕು. ಎರಡು ರೀತಿಯಲ್ಲಿ ನಾವು ಇನ್ವೆಸ್ಟ್ ಮಾಡ್ಬೋದು. ಒಂದು, ಸ್ಟಾಕ್ಸ್ಗಳಲ್ಲಿ ಅಥವಾ ಬಿಸ್ನೆಸ್ಗಳಲ್ಲಿ ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡ್ಬೋದು. ಈಗ ಲೈಕ್ ಟಾಟಾ ಮೋಟರ್ಸ್ ಇರ್ಬೋದು, ವೇದಾಂತ ಇರ್ಬೋದು, ಈ ರೀತಿ ಸುಮಾರು ಕಂಪನೀಸ್ಗಳಿರ್ತವೆ ಮಾರ್ಕೆಟಲ್ಲಿ. ಅದನ್ನು ಹುಡುಕಿ ಕರೆಕ್ಟಾಗಿರೋ ಫಂಡಮೆಂಟಲಿ ಚೆನ್ನಾಗಿರೋ ಕಂಪನೀಸ್ಗಳು ಒಂದು ಕಡೆಗೆ ರಿಸರ್ಚ್, ಇನ್ನೊಂದು ಕಡೆಯಿಂದ ಕಂಟಿನ್ಯೂಸ್ ಮಾನಿಟ್ರಿಂಗು, ಇದೆಲ್ಲ ನಾವೇ ಖುದ್ದಾಗಿ ತಲೆ ಕೆಡಿಸ್ಕೊಂಡು ಮಾಡ್ತಕ್ಕಂಥ ವಿಷಯ. ಸೊ ಹಾಗಾಗಿ ಇದನ್ನು ಆಕ್ಟಿವ್ ವೇ ಆಫ್ ಇನ್ವೆಸ್ಟಿಂಗ್ ಅಂತ ಕರೀತಾರೆ. ಇನ್ನೊಂದು ಬಂದು ಪ್ಯಾಸಿವ್ ಇನ್ವೆಸ್ಟಿಂಗ್ ಅಂತ ಹೇಳ್ತಾರೆ. ಬೇಸಿಕಲಿ ಏನಪ್ಪಾ ಅಂದರೆ, ಈಗ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ರೆಡಿ ಇಲ್ಲಪ್ಪ, ನಾನು ದುಡ್ಡು ಕೊಡ್ತೀನಿ. ದುಡ್ಡು ಕೊಟ್ಟಿದೆ ಅಂತಂದರೆ ಬೇರೆಯವರು ಅದನ್ನು ಮ್ಯಾನೇಜ್ ಮಾಡ್ತಾರೆ, ಅವ್ರಿಗೊಂದು ಸ್ವಲ್ಪ ಎಕ್ಸ್ಪೆನ್ಸ್ನ ನನ್ನ ಕಡೆಯಿಂದ ಬಿಯರ್ ಮಾಡ್ಕೊಡ್ತೀನಿ ನಾನು. ಮ್ಯೂಚುವಲ್ ಫಂಡ್ಸ್, ETFಸ್ಗಳು ಈ ಸೆಕ್ಷನಲ್ಲಿ ಬರುತ್ತೆ. ಇದರಲ್ಲೂ ಕೂಡ ಎಸ್ಪೆಷಲಿ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಎರಡು ರೀತಿಯಾಗಿ ಮತ್ತೆ ಬ್ರಾಂಚಸ್ಗಳು ಡಿವೈಡ್ ಆಗುತ್ತೆ. Active mutual funds, passive mutual funds ಅಥವಾ active mutual funds, index mutual ಫಂಡ್ಸ್ಗಳು ಅಂತ ಬರುತ್ತೆ. ಇನ್ ಸಿಂಪಲ್ ವರ್ಡ್ಸ್, ಲೇಮನ್ ಟರ್ಮಲ್ಲಿ ಹೇಳಬೇಕಪ್ಪ ಅಂತ ಅಂದರೆ, ಈಗ ಆಕ್ಟಿವ್ಲಿ ಮ್ಯಾನೇಜ್ಡ್ ಮ್ಯೂಚುವಲ್ ಫಂಡ್ಸ್ ಅಂದ್ರೆ ಏನು? ನಾವೇನು ತಲೆ ಕೆಡಿಸ್ಕೊಂಡು ಕುತ್ಕೋಬೇಕು ಅಂತ ಅನ್ಕೊಳ್ತಾ ಇದ್ವೋ ಆ ತಲೆ ಕೆಡಿಸ್ಕೊಳ್ಳೋ ಕಾರ್ಯಕ್ರಮನ ಮ್ಯೂಚುವಲ್ ಫಂಡ್ ಮ್ಯಾನೇಜರ್ಸ್ಗಳು ಇಟ್ಕೊಳ್ತಾರೆ. ಅವರ ಡಿಸ್ಕ್ರಿಷನನ್ನು ಅಥವಾ ಅವರ ಬುದ್ಧಿಮಟ್ಟವನ್ನು ಉಪಯೋಗಿಸ್ಕೊಂಡು ಸ್ಟಾಕ್ಸ್ಗಳನ್ನು ಹುಡುಕೋದು, ಮಾನಿಟರ್ ಮಾಡೋದು, ಕನ್ಸಿಕ್ಯೂಟಿವ್ ಆಗಿ ಅವರು ನೋಡ್ತಾ ಇರ್ತಾರೆ. ಮಾರ್ಕೆಟನ್ನು ಮಾನಿಟರ್ ಮಾಡಿಕೊಂಡು ನಮ್ಮ ಪರವಾಗಿ ಪೋರ್ಟ್ಫೋಲಿಯೋನ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಲೀಗಲ್ ಫ್ರೇಮ್ ವರ್ಕಲ್ಲೇ ಇದೆಲ್ಲ ಆಗ್ತಕ್ಕಂಥದ್ದು. ಬಟ್ ನಾನು ಆಲ್ರೆಡಿ ಇನಿಷಿಯಲ್ಲೇ ಹೇಳಿದೆ, ಮೋರ್ ದ್ಯಾನ್ 80%ನಷ್ಟು ಮ್ಯೂಚುವಲ್ ಫಂಡ್ ಮ್ಯಾನೇಜರ್ಸ್ಗಳು ಮಾರ್ಕೆಟ್ ರಿಟರ್ನ್ಸ್ನ ಬೀಟ್ ಮಾಡೋಕೆ ಆಗಿಲ್ಲ. That is a harsh reality. So ಹಾಗಾಗಿ ಆಕ್ಟಿವ್ ಮ್ಯೂಚುವಲ್ ಫಂಡ್ಸ್ಗಳ ಬಗ್ಗೆ ನಾವು ಫೋಕಸ್ ಮಾಡಬಾರ್ದು. ಇದರಲ್ಲಿ ಬರ್ತಕ್ಕಂತಹ ಇನ್ನೊಂದು ವೇ ಆಫ್ ಇನ್ವೆಸ್ಟಿಂಗ್ ಏನಿದೆಯೋ, ನನ್ನ favourite, at the same time ನಮ್ಮ ಗುರುಗಳಾಗಿರ್ತಕ್ಕಂತಹ ವಾರನ್ ಬಫೆಟ್ ಅವರ ಫೇವ್ರೇಟ್ ಕೂಡ ಇದು, ಇಂಡೆಕ್ಸ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು. ಸೊ ಇವ್ರ ಕೆಲಸ ಏನು ಅಂತಂದರೆ, ಜಾಸ್ತಿ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲಪ್ಪ, ನಿಮ್ಮಿಂದ ದುಡ್ಡು ಬಂತ ಆ ದುಡ್ಡನ್ನ ಆ್ಯಸ್ it is, ಈಗ ನಿಫ್ಟಿ 50 ಕಂಪನಿ ಅಂತಂದ್ರೆ ಏನು, ಭಾರತದ ಅತಿ 50 ದೊಡ್ಡ ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡುತ್ತೆ, ಕರೆಕ್ಟಾ? ಆ 50 ಕಂಪನೀಸ್ಗಳು ಕಾಲ ಕಾಲಕ್ಕೆ ಬದಲಾಗ್ತಾ ಇರುತ್ತೆ. ಈಗ 10 ವರ್ಷದ ಹಿಂದೆ ಇರ್ತಕ್ಕಂಥ 50 ಕಂಪನೀಸ್ಗಳೇ ಇವತ್ತೇ ಇರಬೇಕಂತೇನಿಲ್ಲ. ರಿಲಯನ್ಸು, HDFC ಇವೆಲ್ಲ ಹಾಗೆ ಉಳ್ಕೊಂಡಿದೆ. ಬಟ್ ಅದನ್ನು ಬಿಟ್ಟು ಬೇರೆ ಬೇರೆ ಹೊಸ ಕಂಪನೀಸ್ಗಳು, ಪರ್ಫಾರ್ಮೆನ್ಸ್ ಆಗದೇ ಇರತಕ್ಕಂಥ ಕಂಪನೀಸ್ಗಳು ಇಂಡೆಕ್ಸಿಂದ ಹೊರಗಡೆಗೆ ಹೋಗುತ್ತೆ, ಪರ್ಫಾರ್ಮೆನ್ಸ್ ಆಗ್ತಕ್ಕಂಥ ಕಂಪನೀಸ್ಗಳು ಒಳಗಡೆ ಬರ್ತಾ ಹೋಗುತ್ತೆ ಕಾಲ ಕಾಲಕ್ಕೆ. ಆ್ಯಂಡ್ ಆಸ್ ಅ ರಿಸಲ್ಟ್ ನಿಫ್ಟಿ ಈ ರೀತಿಯಾಗಿ ನಮ್ಗೆ ಕಾಣಿಸುತ್ತೆ. ತುಂಬ ಶಾರ್ಟ್ ಟರ್ಮಲ್ಲಿ ವಾಲಟಿಲಿಟಿ ಇರುತ್ತೆ ಯಾವುದೇ ಒಂದು ಇಂಡೆಕ್ಸ್ ಅಂದ್ರೂ ಕೂಡ. 5 ವರ್ಷ, 10 ವರ್ಷ, 20 ವರ್ಷ ನೀವು ಇಂಡೆಕ್ಸಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಈ ರೀತಿಯಾದಂತಹ ಒಂದು ಗ್ರೋತ್ ಏನಿದೆಯೋ, ಲಾಸ್ಟ್ 10-15 ವರ್ಷದಲ್ಲಿ ನಿಫ್ಟಿ ಏನು ಕಂಡಿದೆಯೋ ಈ ರೀತಿಯಾದಂತಹ ಗ್ರೋತು ಮೋಸ್ಟ್ ಆಫ್ the ಇಂಡೆಕ್ಸ್ಗಳಲ್ಲಿ ಬರುತ್ತೆ. ಇದೇ ಇದರ ಹಿಂದೆ ಇರ್ತಕ್ಕಂಥ ಮೇನ್ ರೀಸನ್. ಅಂದರೆ ಒಳ್ಳೆಯದು ಒಳಗಡೆಗೆ ಬರುತ್ತೆ, ಕೆಟ್ಟದ್ದು ಹೊರಗಡೆಗೆ ಹೋಗ್ತಾ ಇರುತ್ತೆ ಕಾಲ ಕಾಲಕ್ಕೆ. ಸುಮಾರು ರೀತಿಯಾದಂತಹ ಇಂಡೆಕ್ಸ್ಗಳು ಬರುತ್ತೆ. ಇವತ್ತು ನಾನು ಮಾತಾಡಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಸ್ಪೆಷಲ್ ಟರ್ಮ್ಸ್ ಅಂತ ಹೇಳ್ಬೋದು. There is something called as strategic ಇಂಡೆಕ್ಸಸ್ಗಳು ಅಂತ ಬರುತ್ತೆ. ವೆರಿ ರೀಸೆಂಟ್ಲಿ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು. ಒಂದು ಲಾಜಿಕ್ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. Let's say for example, ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನಿಮಗೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಈಗ ಸಾಲ ಕಡಿಮೆ ಇರೋ ಕಂಪನೀಸ್ಗಳು, ಕಡಿಮೆ ಸಾಲ ಇರೋ ಕಂಪನಿಗೆ ಜಾಸ್ತಿ ಪ್ರಿಯಾರಿಟಿ ಕೊಟ್ಬಿಟ್ಟು ಒಂದು 30-40 ಸ್ಟಾಕ್ಸ್ಗಳನ್ನು ಪ್ರಿಯಾರಿಟೈಸ್ ಮಾಡ್ಕೊಳ್ತಾರೆ. ವರ್ಷದಿಂದ ವರ್ಷಕ್ಕೆ ಅಥವಾ 6 ತಿಂಗಳಿಗೊಂದ್ಸತಿ ರಿವೈಸ್ ಮಾಡ್ತಾ ಇರ್ತಾರೆ. ಇವತ್ತಿನ ಮಟ್ಟಿಗೆ ಟಾಪ್ 3 ಸ್ಟ್ರಾಟಜಿಟಿಕ್ ಇಂಡೆಕ್ಸ್ಗಳ ಬಗ್ಗೆ ಮಾತಾಡ್ತೀನಿ ಫಸ್ಟ್ ಲೆವೆಲಲ್ಲಿ. ಆ ಇಂಡೆಕ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಮ್ಯೂಚುವಲ್ ಫಂಡ್ಸ್ಗಳು ಹಾಗೆ ETFಸ್ಗಳ ಬಗ್ಗೆನೂ ಕೂಡ ನಾನು ಮಾತಾಡ್ತಾ ಹೋಗ್ತೀನಿ. ವೆಲ್, ನಮ್ಮಲ್ಲಿರ್ತಕ್ಕಂತಹ ಮೊದಲನೆಯ ಇಂಡೆಕ್ಸ್, ಜಾಸ್ತಿ ರಿಟರ್ನ್ ಕೊಟ್ಟಿರ್ತಕ್ಕಂಥ ಇಂಡೆಕ್ಸ್ ಬಗ್ಗೆ ಲಾಸ್ಟಲ್ಲಿ ಮಾತಾಡ್ತೀನಿ ನಾನು. ಫಸ್ಟ್ ಬರ್ತಕ್ಕಂತಹ ಇಂಡೆಕ್ಸ್ ಬಂದು ನಿಫ್ಟಿ ಲಾರ್ಜ್ ಮಿಡ್ 250 ಅಂತ ಹೇಳ್ಕೊಂಡು. ಇನ್ ಸಿಂಪಲ್ ವರ್ಡ್ಸ್ ಹೆಸರಲ್ಲೇ ಇದೆ. ಬೇಸಿಕಲಿ ಕಂಪನಿಗಳೇನಿದೆಯೋ ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಅಂತ ಹೇಳ್ತೀವಿ ನಾವು. ಈ ತುಂಬ ಸಿಂಪಲ್ ಆಗಿ ಹೇಳಬೇಕು ಅಂದರೆ ಇದನ್ನು ಈಗ ಎಷ್ಟೋ ಕಂಪನೀಸ್ಗಳಿರುತ್ತೆ, ಅದರಲ್ಲಿ ತುಂಬ ದೊಡ್ಡ ಮಟ್ಟಿಗೆ ಬೆಳೆದಿರ್ತಕ್ಕಂಥ ಕಂಪನೀಸ್ಗಳು, ವ್ಯಾಲ್ಯೂ ಜಾಸ್ತಿ ಇರ್ತಕ್ಕಂಥ ಕಂಪನೀಸ್ಗಳನ್ನು ಒಂದು ಕಡೆಗೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಟಾಪ್ 250 ಕಂಪನೀಸ್ಗಳು ಅಂತ ಹೇಳ್ಬೋದು ಭಾರತದಲ್ಲಿರ್ತಕ್ಕಂಥದ್ದು. ನೀವು ಲೆಟ್ಸ್ ಈಗ 1,000 ರೂಪಾಯಿ ನೀವು ಇನ್ವೆಸ್ಟ್ ಮಾಡ್ತೀರಾ ಇಂಡೆಕ್ಸಲ್ಲಿ ಅಂತಂದರೆ ಆಟೋಮೆಟಿಕಲಿ ಆ 250 ಕಂಪನೀಸ್ಗಳಿಗೆ ಆ ಒಂದು ಅಮೌಂಟ್ ಹೋಗುತ್ತೆ. It's as simple as that. Basically ಇದನ್ನು ನಾವು ಏನಕ್ಕೆ ಇಟ್ಕೊಳ್ಬೇಕು ಇನ್ವೆಸ್ಟಿಂಗ್ ಸ್ಟೈಲಲ್ಲಿ ಅಂತಂದರೆ ಒಂದು ಬ್ರಾಡರ್ ಮಾರ್ಕೆಟ್ಗೆ ಅಪ್ರೋಚ್ ಮಾಡಲಿಕ್ಕೆ ನಮಗೊಂದು ಅವಕಾಶ ಸಿಗುತ್ತೆ. ನೋಡಿ, ನೀವೀಗ ಒಂದು ಅಮೌಂಟ್ ಇನ್ವೆಸ್ಟ್ ಮಾಡಿದ್ದೀರಾ, 250 ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಆಗುತ್ತೆ. ಆಟೋಮೆಟಿಕಲಿ ಮೋಸ್ಟ್ ಆಫ್ the ಕಂಪನೀಸ್ಗಳನ್ನು ನೀವು ಈ ಒಂದು ಇಂಡೆಕ್ಸಿಂದನೇ ಕವರ್ ಮಾಡಿಬಿಡ್ಬೋದು. ಸೊ ಹಾಗಾಗಿ ಸ್ಮಾಲ್ ಕ್ಯಾಪ್ಗೆ ನಾವು ಹೋಗ್ತಿಲ್ಲ. ಸ್ಮಾಲ್ ಕ್ಯಾಪಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಇಲ್ಲ ಅಂತಲ್ಲ, ತುಂಬ ಚಿಕ್ಕ ಪುಟ್ಟ ಕಂಪನೀಸ್ಗಳಿರುತ್ತೆ, ರಿಟರ್ನ್ ಗ್ರೋತು ಜಾಸ್ತಿ ಇರುತ್ತೆ. ಬಟ್ ಡೀಸೆಂಟ್ ರಿಸ್ಕ್ ಇರಬೇಕು, ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ಗಳನ್ನು ಕೂಡ ಹೊಂದಿರಬೇಕು ನಾವು. That is the kind of ಸ್ಟ್ರಾಟಜಿನ ನಾವು ಇವಾಗ ಫಾಲೋ ಮಾಡೋಕೆ ಹೋಗ್ತಾ ಇರ್ತಕ್ಕಂಥದ್ದು. ನಮ್ಮ ಲಿಸ್ಟಲ್ಲಿರ್ತಕ್ಕಂತಹ ಮೊದಲನೇ ಇಂಡೆಕ್ಸ್ ನಿಫ್ಟಿ ಲಾರ್ಜ್ ಮಿಡ್ 250 ಅಂತ ಹೇಳ್ಕೊಂಡು ನೀವು ಗಮನಿಸ್ತಾ ಇರ್ಬೋದು. ಓವರ್ ಆಲ್ ಈ ಒಂದು ಇಂಡೆಕ್ಸ್ ಏನಿದೆಯೋ ಲಾಸ್ಟ್ ಒಂದು ವರ್ಷದಲ್ಲಿ 43%ನಷ್ಟು ಗ್ರೋತನ್ನು ಹೂಡಿಕೆದಾರರಿಗೆ ತಂದುಕೊಟ್ಟಿದೆ. 100 ರೂಪಾಯಿ ಇನ್ವೆಸ್ಟ್ ಮಾಡೋರಿಗೆ 43 ರೂಪಾಯಿ ಕೊಟ್ಟಿದೆ. ಕಳೆದ 5 ವರ್ಷದ ಪ್ರಕಾರ ನೋಡ್ತೀವಿ ಅಂತಂದರೆ 2 ಟೈಮ್ಸ್ನಷ್ಟು ಗ್ರೋತ್ ಆಗಿದೆ, 207%ನಷ್ಟು growth. Year on year approximately ನೋಡ್ತೀರಾ ಅಂತ ಅಂದರೆ ಮೋರ್ ದ್ಯಾನ್ 40%ನಷ್ಟು ಗ್ರೋತನ್ನೇ ಕಂಡುಕೊಂಡ್ಬಂದಿರತಕ್ಕಂತಹ ಇಂಡೆಕ್ಸ್ ಇದಾಗಿರುತ್ತೆ. ಅಪ್ರಾಕ್ಸಿಮೇಟ್ಲಿ ನೀವು ನೋಡ್ಬೋದು ಇಲ್ಲಿ ಸೆಪ್ಟೆಂಬರ್ 2019ರಲ್ಲಿ 5,470 ರೂಪಾಯಿ ನಡೀತಾ ಇದ್ದಂಥ ಇಂಡೆಕ್ಸ್ ಇವಾಗ 16,568 ರೂಪಾಯಿಗೆ ಹೋಗ್ಬಿಟ್ಟಿದೆ. So obviously markets are in bull run. ಈ ರೀತಿಯಂಥ ಸಂದರ್ಭದಲ್ಲಿ ಒಳ್ಳೆಯ ಗ್ರೋತನ್ನು ಅಕಾರ್ಡಿಂಗ್ ಟು the market ನಮಗೆ ತಂದುಕೊಟ್ಟಿರುತ್ತೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ನಿಫ್ಟಿಯ ರಿಟರ್ನ್ ಏನಿದೆಯೋ ಈಗ ಇದೇ ಒಂದು ಸಂದರ್ಭದಲ್ಲೇ ಎಕ್ಸಾಂಪಲ್ ನೀವು ನೋಡ್ತೀರಾ ಅಂತಂದರೆ let's say Nifty ಅಂತ ಕೊಡ್ತೀನಿ ನಾನು. ನಿಫ್ಟಿ 50 ಇಂಡೆಕ್ಸ್ ಎಷ್ಟಿದೆ ಅಂತ ಅಂದರೆ ಲಾಸ್ಟ್ 5 ವರ್ಷದಲ್ಲಿ 133%ನಷ್ಟು ನಿಫ್ಟಿನೇ ಗ್ರೋತ್ ಆಗಿದೆ. ಅದರ ಮೇಲೆ ಒಂದು 70%ನಷ್ಟು ಎಕ್ಸ್ಟ್ರಾ ರಿಟರ್ನ್ 250 ಇಂಡೆಕ್ಸ್ ನಮಗೆ ತಂದುಕೊಟ್ಟಿರುತ್ತೆ. ಇದು ಪಾಯಿಂಟ್ 1. ಪಾಯಿಂಟ್ 2 ನಾನು ಆಲ್ರೆಡಿ ಹೇಳಿದೆ, there is nothing strategy ಅಂತ ಏನೂ ಇಲ್ಲ, ಕ್ಯಾಪಿಟಲೈಸೇಷನ್ ಬೇಸಿಸಲ್ಲಿ ಇನ್ವೆಸ್ಟ್ ಆಗುತ್ತೆ. ಆ್ಯಂಡ್ ಕ್ವಿಕ್ ಆಗಿ ನಿಫ್ಟಿಗೆ ಹಾಗೆ ಇದಕ್ಕೆ ಎಷ್ಟು ರಿಟರ್ನ್ ಕೊಡಬೇಕಾದ್ರೆ ಎಷ್ಟು ಕೊಟ್ಟಿದೆ. ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ಬುಲ್ ರನ್ನಲ್ಲಿ ಯಾವ ರೀತಿಯಾಗಿ ಬಂತು ಅನ್ನೋದನ್ನು ನಾವು ನೋಡಿದ್ವಿ. ಬಿಯರ್ ರನ್ನಲ್ಲಿ ಅಥವಾ ಮಾರ್ಕೆಟ್ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ವಾಲಟಿಲಿಟಿ ಇದೆಯಪ್ಪ ಇದರಲ್ಲಿ ಅನ್ನೋದನ್ನು ಕೂಡ ಒಂದ್ಸತಿ ನೋಡೋಣ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಲಾಸ್ಟ್ ಟೈಮ್ ಏನು ಮಾರ್ಕೆಟ್ ಗ್ರೋತ್ ಆಯಿತು, ಗ್ರೋತ್ ಆಗಿರ್ತಕ್ಕಂತಹ ಸಂದರ್ಭದಲ್ಲಿ ಅರೌಂಡ್ 47%ನಷ್ಟು ಗ್ರೋತನ್ನು ಲಾಸ್ಟ್ ಬುಲ್ ರ್ಯಾಲಿಲಿ ನಿಫ್ಟಿ ಕಂಡಿರುತ್ತೆ. ರೀಸೆಂಟ್ ಡೇಟಾ ಪ್ರಕಾರ ನೋಡ್ತೀವಿ ಅಂತಂದರೆ ಅದೇ ಸೇಮ್ ಬುಲ್ ರ್ಯಾಲಿಲಿ ಅಥವಾ ಮಾರ್ಕೆಟ್ ಮೇಲೆ ಹೋಗ್ತಕ್ಕಂತಹ ಸಂದರ್ಭದಲ್ಲಿ 75%ನಷ್ಟು ಗ್ರೋತನ್ನು ವೆರಿ ರೀಸೆಂಟ್ ಆಗಿ ಈ ಇಂಡೆಕ್ಸ್ ತಂದುಕೊಟ್ಟಿರುತ್ತೆ. ಸೊ ಆಬ್ವಿಯಸ್ಲಿ ನಿಫ್ಟಿನ ಬೀಟ್ ಮಾಡುತ್ತೆ ಮಾರ್ಕೆಟ್ಸ್ಗಳು ಮೇಲೆ ಮೂವ್ ಆಗ್ತಕ್ಕಂತಹ ಸಂದರ್ಭದಲ್ಲಿ. ಆ್ಯಂಡ್ ಇದರಲ್ಲೇ ಡೌನ್ ಸೈಡ್ ಮಾರ್ಕೆಟ್ ನಾವು ನೋಡ್ತೀವಿ ಅಂತಂದರೆ ಬೀಳ್ತಕ್ಕಂತಹ ಸಂದರ್ಭದಲ್ಲಿ ನಿಫ್ಟಿ 250 ಇಂಡೆಕ್ಸ್ 17%ನಷ್ಟು ಕುಸ್ತಿತ್ತು 2022ರ ಸಮಯದಲ್ಲಿ ಇದು. ಅದೇ ನಿಫ್ಟಿ ಪ್ರಕಾರ ನಾವು ನೋಡ್ತೀವಿ ಅಂತಂದರೆ 17%ನಷ್ಟು ಕುಸ್ತಿದೆ ಆ ಸಂದರ್ಭದಲ್ಲಿ. ಸೊ ಕುಸಿಬೇಕಾದ್ರೆ ಒಂಚೂರು ಎಕ್ಸ್ಟ್ರಾ ವಾಲಟಿಲಿಟಿ ಇದೆ, ಬಟ್ ಆ ವಾಲಟಿಲಿಟಿಗೆ ತಕ್ಕ ಹಾಗೆ ಮಾರ್ಕೆಟ್ ಮೇಲ್ಗಡೆ ಮೂವ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಜಾಸ್ತಿ ರಿಟರ್ನ್ನ ನಿಫ್ಟಿ 250 ಇಂಡೆಕ್ಸ್ ತಂದುಕೊಡ್ತಾ ಇದೆ. ಎರಡನೇದಾಗಿ ಬರ್ತಕ್ಕಂಥ ಇಂಡೆಕ್ಸ್ ಸ್ವಲ್ಪ ಸ್ಪೆಷಲ್ ಆಗುತ್ತೆ. ಇಲ್ಲಿಂದ I need your complete attention ಈ ಒಂದು ಸಂದರ್ಭದಲ್ಲಿ. There is something called as Nifty alpha low volatility 30 ಅಂತ ಹೇಳ್ಕೊಂಡು ಬಹಳ ಇಂಟ್ರೆಸ್ಟಿಂಗ್ ವೇದಲ್ಲಿ ಇವರು ಸ್ಟ್ರಾಟಜಿನ ಫಾರ್ಮ್ ಮಾಡಿರ್ತಕ್ಕಂಥದ್ದು. ಇನ್ ಸಿಂಪಲ್ ವರ್ಡ್ಸ್ ಏನು ಮಾಡುತ್ತೆ, ಎರಡು ವರ್ಡ್ಸ್ಗಳನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಒಂದು ಆಲ್ಫಾ ಅಂತ ಹೇಳ್ತಾರೆ, ಇನ್ನೊಂದು volatility. Okay, so basically alpha ಅಂದರೆ ಏನಪ್ಪ? ವೆರಿ ಸಿಂಪಲ್. ಅಸ್ಯೂಮ್ ನಿಫ್ಟಿ ಎಕ್ಸಾಂಪಲ್ಗೆ ಹೇಳ್ತಾ ಇರೋದು, ನಿಫ್ಟಿ ಇವತ್ತು 1%ನಷ್ಟು ಪಾಸಿಟಿವ್ ಗ್ರೋತ್ ಕಂಡಿರುತ್ತೆ. ಎಕ್ಸಾಂಪಲ್ಗೆ ಹೇಳ್ತಿರೋದು. ಸೇಮ್ ಡೇಯಲ್ಲಿ ಇದು ನಿಫ್ಟಿ, ಓಕೆ, NF ಅಂತ ಬರಿತೀನಿ ನಾನು. ಯಾವುದೋ ಒಂದು ಕಂಪ್ನಿ XYZ ಅಂತಕ್ಕಂಥ ಕಂಪ್ನಿ ಸೇಮ್ ಡೇ 2%ನಷ್ಟು ಪಾಸಿಟಿವ್ ಗ್ರೋತ್ ಕಂಡಿದೆ. ಓಕೆ, ಸೊ ಇದರ ಪ್ರಕಾರ ಕಂಪೇರಿಂಗ್ ಟು ನಿಫ್ಟಿ 1%ನಷ್ಟು ಎಕ್ಸ್ಟ್ರಾ ರಿಟರ್ನನ್ನು ಈ ಒಂದು ಬಿಸ್ನೆಸ್ ತಂದು ಕೊಟ್ಟಿದೆ ಅಂತಂದರೆ ಆ 1% ಏನಿದೆಯೋ ಅದೇ ಆಲ್ಫಾ ಅಂತ ಕರಿಬೋದು. ಅಂದರೆ comparing to the index, especially ನಿಫ್ಟಿಗೆ compare ಮಾಡಿದ್ರೆ ಜಾಸ್ತಿ ರಿಟರ್ನ್ ಕೊಟ್ಟಿದೆಯಾ ಇಲ್ವಾ ಅಂತಕ್ಕಂಥ ಪ್ರಶ್ನೆನ ಮೊದಲನೇ ಬಾರಿಗೆ ಈ ಇಂಡೆಕ್ಸ್ ಕೇಳ್ಕೊಳ್ಳುತ್ತೆ. ಇದಕ್ಕೆ ನಿಮ್ಗೆ ಕ್ಲಿಯರ್ ಆಗಿದೆ ಅಂತಂದರೆ ನೆಕ್ಸ್ಟ್ ಬರೋದು obviously volatility. For example, same day assume Nifty 1%ನಷ್ಟು ಏರುಪೇರಾಗಿದೆ, ಮೇಲೆ ಹೋಗಿರ್ಬೋದು ಕೆಳಗಡೆಗೆ ಹೋಗಿರ್ಬೋದು, ಏರುಪೇರು 1%ನಷ್ಟು ಆಗಿದೆ. ಸೇಮ್ ಡೇಯಲ್ಲಿ ಈ ಸ್ಟಾಕ್ 2%ನಷ್ಟು ಏರುಪೇರಾಗಿದೆ. ಅಂದರೆ 1% ಇದಕ್ಕೆ ಕಂಪೇರ್ ಮಾಡಿದ್ರೆ ಜಾಸ್ತಿ ವಾಲಟಿಲಿಟಿ ಈ ಸ್ಟಾಕಲ್ಲಿ ಇದೆ ಅಂತ ಅರ್ಥ. ಸೊ ಈ ಒಂದು ಇಂಡೆಕ್ಸ್ ಏನು ಮಾಡುತ್ತೆ, ಸಿಂಪ್ಲಿ ನಿಫ್ಟಿ 200 ಕಂಪ್ನೀಸ್ಗಳೇನಿದೆ, ಸ್ಟಾರ್ಟಿಂಗಿಂದ ಬರ್ತಕ್ಕಂತಹ ಕಂಪ್ನೀಸ್ಗಳು, ದೊಡ್ಡ ದೊಡ್ಡ ಕಂಪ್ನೀಸ್ಗಳಿಂದ ನೋಡ್ಕೊಂಡ್ಬರ್ತಾರೆ ಒಂದೊಂದೇ ಒಂದೊಂದೇ. ಈಗ ಈಚ್ ಕಂಪ್ನಿದು ಎಷ್ಟಪ್ಪ ಆಲ್ಫಾ ಇದೆ, ಎಷ್ಟಪ್ಪ ವಾಲಟಿಲಿಟಿ ಇದೆ, ಇದನ್ನ ನೋಡ್ಕೊಂಡು ಹೋಗಿ ಏನು ಮಾಡ್ತಾರೆ, ಫೈನಲ್ ಆಗಿ 30 ಕಂಪನೀಸ್ಗಳನ್ನು ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಇದು ಎವ್ರಿ 6 ಮಂತ್ಸ್ಗೊಂದ್ಸತಿ ಇವರು ಮಾಡಿಕೊಂಡು ಈ 30 ಕಂಪನೀಸ್ಗಳ ಇಂಡೆಕ್ಸನ್ನು ಫಾರ್ಮ್ ಮಾಡ್ತಾರೆ. ಸೊ ಇದನ್ನು ಫಾಲೋ ಮಾಡ್ತಕ್ಕಂತಹ ETFಗಳಿರ್ಬೋದು, ಇದನ್ನು ಫಾಲೋ ಮಾಡ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳು ಏನು ಮಾಡುತ್ತೆ, ಇವರನ್ನು ಕಾಪಿ ಮಾಡ್ತಾರೆ. It's as simple as that. Index ಯಾವ ರೀತಿ ಫಾರ್ಮ್ ಆಗುತ್ತೆ, ಕಡಿಮೆ ಕಡಿಮೆ ವಾಲಟಿಲಿಟಿ, ಏರುಪೇರಿನ ಗತಿಗಳು ಕಡಿಮೆ ಇರಬೇಕು, ಜಾಸ್ತಿ ರಿಟರ್ನ್ ಕೊಡ್ತಕ್ಕಂತಹ ಕಂಪನೀಸ್ಗಳಲ್ಲಿ ಈ ಇಂಡೆಕ್ಸ್ ಇನ್ವೆಸ್ಟ್ ಮಾಡುತ್ತೆ. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, Nifty alpha low volatility 30 index ಅಂತ ಏನಿದೆಯೋ ಲಾಸ್ಟ್ ಒಂದು ವರ್ಷದ ಪ್ರಕಾರ ನಾವು ನೋಡ್ತೀವಿ ಅಂತಂದರೆ 57%ನಷ್ಟು, 31, 31.5%ನಷ್ಟು ನಿಫ್ಟಿ ಗ್ರೋತ್ ಆಗಿರುತ್ತೆ ಒಂದು ವರ್ಷದಲ್ಲಿ. ಬಟ್ ಈ ಇಂಡೆಕ್ಸ್ 57%ನಷ್ಟು ಗ್ರೋತನ್ನು ಹೂಡಿಕೆದಾರರಿಗೆ ತಂದುಕೊಟ್ಟಿರುತ್ತೆ. That is the beauty. Especially ಒಂದು ವರ್ಷದಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಆಗಿದೆ. 5 ವರ್ಷದ ಪ್ರಕಾರ ನಾವು ನೋಡ್ತೀವಿ ಅಂತಂದರೆ 155%ನಷ್ಟು. ಲಾರ್ಜ್ ಮಿಡ್ ಕ್ಯಾಪ್ 250 ಏನಿತ್ತು ಅದಕ್ಕೆ ಕಂಪೇರ್ ಮಾಡಿದ್ರೆ ಬೆಟರ್ ಆಗಿನೇ ಪರ್ಫಾರ್ಮ್ ಆಗಿರುತ್ತೆ. ಆ್ಯಂಡ್ ಮೇನ್ ಏನಪ್ಪ ಅಂತ ಅಂದರೆ ಡೈವರ್ಸಿಫಿಕೇಶನ್ ಏನಿದೆ ತುಂಬ ಸ್ಟ್ರಾಟಜೆಟಿಕ್ ಆಗಿ ಇಲ್ಲಿ ಆಗ್ತಾ ಇರೋದ್ರಿಂದ ಸುಮ್ಮನೆ ಎಲ್ಲ ಕಂಪನೀಸ್ಗಳಲ್ಲೂ ಇನ್ವೆಸ್ಟ್ ಆಗಲ್ಲ. ನಿಫ್ಟಿಗಿನ ಬೆಟರ್ ಪರ್ಫಾರ್ಮೆನ್ಸ್ ಹಾಗೆ at the same time volatility ಕಡಿಮೆ ಇರತಕ್ಕಂಥ, ಏರುಪೇರಿನ ಗತಿಗಳು ಕಡಿಮೆ ಇರೋ ಕಂಪನೀಸ್ಗಳಲ್ಲಿ ಈ ಇಂಡೆಕ್ಸ್ ಇನ್ವೆಸ್ಟ್ ಮಾಡುತ್ತೆ. ಲಾಸ್ಟ್ 5 ವರ್ಷದಲ್ಲಿ 155%ನಷ್ಟು ಗ್ರೋತನ್ನು ಹೂಡಿಕೆದಾರರಿಗೆ ತಂದುಕೊಟ್ಟಿದೆ. ಲಾಸ್ಟ್ 2022 ಬಿಯರ್ ರನ್ನಲ್ಲಿ ಆಲ್ಮೋಸ್ಟ್ ಅರೌಂಡ್ 20%ನಷ್ಟು ಕುಸಿತವನ್ನು ಕಂಡಿತ್ತು Nifty alpha low volatility 30 index. ಇದೇ ಸಂದರ್ಭದಲ್ಲಿ 17%ನಷ್ಟು ನಿಫ್ಟಿ ಬಿದ್ದಿದ್ದಂಥದ್ದು. ಸೊ ಆಬ್ವಿಯಸ್ಲಿ ಸ್ವಲ್ಪ ಅಡಿಷನಲ್ ಒಂದು ವೊಲಟಿಲಿಟಿ ನಮ್ಗೆ ಇಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ ಮಾರ್ಕೆಟ್ ಬೀಳ್ತಕ್ಕಂತಹ ಸಂದರ್ಭದಲ್ಲಿ. ತೀರಾ ಏನಿಲ್ಲ, ಒಂದು ಲೆವೆಲ್ಗೆ ಚೂರು ಜಾಸ್ತಿ ಎಕ್ಸ್ಟ್ರಾ ಒಂದು ವೊಲಟಿಲಿಟಿ ನಮಗೆ ಕಂಡು ಸಿಕ್ಕಿದೆ. ಹಾಗೆ ರೀಸೆಂಟ್ ಆಗಿರೋ ಡೇಟಾ ಪ್ರಕಾರ ಬುಲ್ ರ್ಯಾಲಿ ಏನಾಯಿತು ಮಾರ್ಕೆಟಲ್ಲಿ, ಅಪ್ ರ್ಯಾಲಿ ಏನು ಬರ್ತಾ ಇದೆ ಇವತ್ತಿನ ಮಟ್ಟಿಗೆ, ಅದರ ಪ್ರಕಾರ ನೋಡ್ತೀವಿ ಅಂತಂದರೆ 49-50%ನಷ್ಟು ಬುಲ್ ರ್ಯಾಲಿಲಿ ನಿಫ್ಟಿ ರಿಟರ್ನ್ ಕೊಟ್ಟಿರ್ತಕ್ಕಂಥದ್ದು. ಬಟ್ ಇದೇ ರ್ಯಾಲಿಲಿ 84%ನಷ್ಟು ರಿಟರ್ನನ್ನು ಈ ಒಂದು ಇಂಡೆಕ್ಸ್ ತಂದು ಕೊಟ್ಟಿರುತ್ತೆ, which is very very huge, almost double return ಅಂತ ಹೇಳ್ಬೋದು. ಆ್ಯಂಡ್ ಮೂರನೇದಾಗಿ ಬರ್ತಕ್ಕಂತಹ ಸ್ಪೆಷಲ್ ಇಂಡೆಕ್ಸ್, ಸ್ಟ್ರಾಟಜೆಟಿಕ್ ಇಂಡೆಕ್ಸ್ ಬಂದು BSE enhanced value index ಅಂತ. ಸೊ ಬೇಸಿಕಲಿ ಈ ಒಂದು ಇಂಡೆಕ್ಸ್ ಏನು ಮಾಡುತ್ತೆ, ಸೆನ್ಸೆಕ್ಸ್ ಅಲ್ಲಿ ಇರ್ತಕ್ಕಂತಹ ಕಂಪನೀಸ್ಗಳಲ್ಲಿ ಟಾಪ್ 30 ಕಂಪನೀಸ್ಗಳಲ್ಲಿ ಇವರು ಇನ್ವೆಸ್ಟ್ ಮಾಡ್ತಾರೆ. ಯಾವ ಕಂಪನೀಸ್ಗಳು ಅಂತ ಅಂದ್ರೆ ಮೂರು ಕ್ರೈಟೀರಿಯಾಸ್ಗಳನ್ನ ಇವರು ಕನ್ಸಿಡರ್ ಮಾಡ್ತಾರೆ ಕಂಪನೀಸ್ಗಳನ್ನ ಹುಡುಕ್ಲಿಕ್ಕೆ. ಮೊದಲನೇ ರೇಷಿಯೋ ಬಂದು PS ratio ಅಂತ ಹೇಳ್ತಾರೆ ಇವರು. ಬೇಸಿಕಲಿ ನಾನು ಏನಂತ ಎಕ್ಸ್ಪ್ಲೇನ್ ಮಾಡ್ತೀನಿ, PS ratio, P ratio, PB ratio valuations basis ಅಲ್ಲಿ. This is an interesting point. ಇಲ್ಲಿ ವ್ಯಾಲ್ಯೂಯೇಷನ್ ರೇಷಿಯೋಸ್ ಅಂತ ಕರೀತಾರೆ ಇದನ್ನ. ಸೊ ಇದ್ರ ಪ್ರಕಾರ ಕಂಪನಿ ಸ್ಟ್ರಾಂಗ್ ಇದೆಯಾ ಇಲ್ವಾ ಅಂತಕ್ಕಂತಹ ವಿಚಾರವನ್ನ ಫಂಡಮೆಂಟಲಿ ಡಿಸೈಡ್ ಮಾಡಿ ಇದರ ಬೇಸಿಸ್ ಅಲ್ಲಿ ಪ್ರಿಯಾರಿಟಿಗಳನ್ನ ಕೊಡೋದ್ರ ಮೂಲಕ ಕಂಪನೀಸ್ಗಳನ್ನ ಸೆಲೆಕ್ಟ್ ಮಾಡುತ್ತೆ ಇಂಡೆಕ್ಸ್, ರೈಟ್? PS ಅಂದ್ರೆ ಏನಪ್ಪಾ? P divided by sales. For example, let's say ಸದ್ಯಕ್ಕೆ ಒಂದು ಯಾವುದೋ ಕಂಪನಿ ಇದೆ, 100 ರುಪೀಸ್ ಬೆಲೆ ನಡೀತಾ ಇದೆ, ಮಾರ್ಕೆಟ್ ಬೆಲೆ ನಡೀತಾ ಇದೆ, ಡಿವೈಡೆಡ್ ಬೈ ಸೇಲ್ಸ್, ಅಸ್ಯೂಮ್ ಒಂದು 200 ರುಪೀಸ್ನಷ್ಟು ಸೇಲ್ಸ್ ತೆಗೆದಿದೆ, ಕರೆಕ್ಟಾ? ಸೊ ಈ ವಿಚಾರದಲ್ಲಿ ಎಷ್ಟಾಯಿತು? 0.5 ಆಯಿತು ಈ ರೇಷಿಯೋ. ಜಸ್ಟ್ ಎಕ್ಸಾಂಪಲ್ ಹೇಳ್ತಿರೋದು. ಸಿಮಿಲರ್ಲಿ ಪಿ ರೇಷಿಯೋ ನಾನು ಸುಮಾರು ಕಡೆಗೆ ಮಾತಾಡಿರ್ತೀನಿ. ಬೇಸಿಕಲಿ ಪಿ ಅಂದ್ರೆ ಏನು? ಸದ್ಯಕ್ಕೆ ನಡೀತಾ ಇರ್ತಕ್ಕಂಥ ಬೆಲೆ ಹಾಗೆ ಅರ್ನಿಂಗ್ಸ್. ಇಮ್ಯಾಜಿನ್ 100 ರೂಪಾಯಿ ಬೆಲೆ ಬಾಳ್ತಾ ಇದೆ ಕಂಪನಿ, 20 ರೂಪಾಯಿ ದುಡಿತಾ ಇದೆಯಪ್ಪ, ಜಸ್ಟ್ ಎಕ್ಸಾಂಪಲ್ ಹೇಳ್ತಿರೋದು. ಈ ಒಂದು ಸಂದರ್ಭದಲ್ಲಿ ಎಷ್ಟಾಯಿತು? 5 ಆಯಿತು P ratio, right? Similarly PB ratio ಅಂದ್ರೇನು? ಬಿ ಅಂದರೆ ಬುಕ್ ವ್ಯಾಲ್ಯೂ ಅಂತ ಕರೀತಾರೆ, ಬುಕ್ ವ್ಯಾಲ್ಯೂ ಅಂತ ಕರೀತಾರೆ. Price divide by book value. Book value ಅಂದರೆ simple words, asset of the company. ಎಷ್ಟು ಅಸೆಟನ್ನು ಕಂಪನಿ ಹೊಂದಿದೆ, ಇಕ್ವಿಟಿನ ಹೊಂದಿದೆ ಕಂಪನಿ ಅನ್ನೋದನ್ನು ಇದು ಇಂಡಿಕೇಟ್ ಮಾಡುತ್ತೆ. ಆಬ್ವಿಯಸ್ಲಿ ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು, ಕರೆಕ್ಟಾ? ಇಮ್ಯಾಜಿನ್ ಈ ಕೇಸಲ್ಲಿ 100 ರೂಪಾಯಿ ಬೆಲೆ ನಡೀತಾ ಇರ್ತಕ್ಕಂಥದ್ದು ಕಂಪನಿದು, ಅವ್ರ ಹತ್ರ 50 ರೂಪಾಯಿ ಆಸ್ತಿ ಇದೆಯಪ್ಪ, ರೈಟ್? ಬುಕ್ ವ್ಯಾಲ್ಯೂ ಎಷ್ಟಾಯಿತು? 2 ಆಯಿತು. ಸೊ ಈ ರೀತಿ ಈ ಮೂರು ಕ್ರೈಟೀರಿಯಾಸ್ಗಳನ್ನು ಪ್ರತಿಯೊಂದು ಕಂಪನಿಗೂ ಕೂಡ ಡಿಸೈಡ್ ಮಾಡ್ತಾರೆ. ಪ್ರತಿಯೊಂದು ಕಂಪನಿಗೂ ಈ ಒಂದು ವಿಷಯವನ್ನು ಕ್ಯಾಲ್ಕುಲೇಟ್ ಮಾಡಿ ಅದರಲ್ಲಿ ಬೆಟರ್ ವೇದಲ್ಲಿ ಇರ್ತಕ್ಕಂಥ ಕಂಪನೀಸ್ಗಳನ್ನು ಪ್ರಿಯಾರಿಟಿ ಕೊಟ್ಕೊಂಡು ಬರ್ತಾರೆ. ಫಾರ್ ಎಕ್ಸಾಂಪಲ್ ಈ ಕೇಸಲ್ಲಿ PS ratio, ಈಗ ಸೇಲ್ಸ್ ಜಾಸ್ತಿ ಇರಬೇಕು, ಕರೆಕ್ಟಾ? ಸೇಲ್ಸ್ ಜಾಸ್ತಿ ಇದೆ ಅಂತಂದರೆ ಈ ನಂಬರ್ ಕಡಿಮೆ ಇದ್ದಷ್ಟು ಒಳ್ಳೆಯದು, ಪಿ ಕಡಿಮೆ ಇದ್ದಷ್ಟು ಒಳ್ಳೆಯದು, PB ratio ಕಡಿಮೆ ಇದ್ದಷ್ಟು ಒಳ್ಳೆಯದು. ಸೊ ಯಾವ ಕಂಪನಿಲಿ ಈ ರೇಷಿಯೋಸ್ಗಳು ಅತಿ ಕಡಿಮೆ ಇದೆಯೋ ಅದಕ್ಕೆ ಫಸ್ಟ್ ಪ್ರಿಯಾರಿಟಿ ಹೋಗುತ್ತೆ. ಆ ರೀತಿಯಾಗಿ ಟೋಟಲ್ಲು 30 ಕಂಪನೀಸ್ಗಳನ್ನು ಓವರ್ ಆಲ್ ಈ ಒಂದು ಇಂಡೆಕ್ಸ್ ಡಿಸೈಡ್ ಮಾಡ್ಕೊಂಡು ಎವ್ರಿ 6 ಮಂತ್ಸು ಫಾರ್ಮುಲೇಟ್ ಮಾಡ್ತಾರೆ ಇಂಡೆಕ್ಸನ್ನು. ಸೊ ಇದ್ರ ಪ್ರಕಾರ ನೀವು ಗಮನಿಸ್ತಾ ಇರ್ಬೋದು, BSE ವೆಬ್ಸೈಟಿಂದನೇ ತೊಗೊಂಡಿರ್ತಕ್ಕಂತಹ ಡೇಟಾ ಇದು. ಇಂಡೆಕ್ಸಿನ ಪ್ರಕಾರ Returns ಲಾಸ್ಟ್ ಒಂದು ತಿಂಗಳಲ್ಲಿ 6.76%, 3 ಮಂತಲ್ಲಿ 11.33%ನಷ್ಟು, ಜನವರಿಯಿಂದ ಇಲ್ಲಿವರೆಗೂ 40%ನಷ್ಟು ಗ್ರೋತು, ಕಳೆದ ಒಂದು ವರ್ಷದಲ್ಲಿ 89%ನಷ್ಟು ಗ್ರೋತ್. ಆಲ್ಮೋಸ್ಟ್ ನಿಫ್ಟಿ ಕಂಪೇರ್ ಮಾಡಿದ್ರೆ 3 ಟೈಮ್ಸ್ನಷ್ಟು ಗ್ರೋತನ್ನು ಈ ಒಂದು ಇಂಡೆಕ್ಸ್ ತಂದು ಕೊಟ್ಟಿರುತ್ತೆ. 3 ವರ್ಷದ ಪ್ರಕಾರ ಇಯರ್ ಆನ್ ಇಯರ್ 44%ನಷ್ಟು ರಿಟರ್ನ್ ಕೊಟ್ಕೊಂಡ್ ಬಂದಿದೆ. 5 ವರ್ಷದ ಪ್ರಕಾರ 38%ನಷ್ಟು ರಿಟರ್ನ್ ಅನ್ನ ಎವ್ರಿ ಇಯರ್ ಆನ್ ಇಯರ್ ಕೊಟ್ಕೊಂಡು ಬಂದಿದೆ. ಅಂಡ್ ನಿಫ್ಟಿಗೆ ಕಂಪೇರ್ ಮಾಡಿದ್ರೆ ಲಾಸ್ಟ್ ಬಿಯರ್ ರ್ಯಾಲಿ ಅಂದ್ರೆ 2020 ಟೈಮಲ್ಲಿ ಒಂದು ರ್ಯಾಲಿನ ತಗೊಂಡಿದ್ದೀನಿ. ರೀಸೆಂಟ್ ಆಗಿ ಇಂಟ್ರಡ್ಯೂಸ್ ಆಗಿರ್ತಕ್ಕಂಥ ಒಂದು ಇಂಡೆಕ್ಸ್ ಇದು. ಸೊ ಹಾಗಾಗಿ 2020 ಪ್ರಕಾರ ನೋಡ್ತೀವಿ ಅಂತಂದ್ರೆ 38%ನಷ್ಟು ನಿಫ್ಟಿ ಬಿದ್ದಿತ್ತು. ಆ ಒಂದು ಸಂದರ್ಭದಲ್ಲಿ 43%ನಷ್ಟು ಕುಸಿತವನ್ನ ಈ ಇಂಡೆಕ್ಸ್ ಕಂಡಿರುತ್ತೆ, ಅಂದ್ರೆ ಎನ್ಹಾನ್ಸ್ಡ್ ವ್ಯಾಲ್ಯೂ ಇಂಡೆಕ್ಸ್ ಕಂಡಿರುತ್ತೆ. ಆಬ್ವಿಯಸ್ಲಿ ಸ್ವಲ್ಪ ಎಕ್ಸ್ಟ್ರಾ ವಾಲಟಿಲಿಟಿನೇ ಕಂಪೇರಿಂಗ್ ಟು ಇಂಡೆಕ್ಸ್ ಇದೆ ಅಂತ ಹೇಳ್ಬೋದು. ಬಟ್ ಇಂಟ್ರೆಸ್ಟಿಂಗ್ಲಿ ರೀಸೆಂಟ್ ಬುಲ್ ರ್ಯಾಲಿಯಲ್ಲಿ 66%ನಷ್ಟು ಸೇಮ್ ಟೈಮಲ್ಲಿ ನಿಫ್ಟಿ ಕೊಟ್ಟಿದ್ರೆ, ಅದೇ ಸೇಮ್ ಟೈಮಲ್ಲಿ 190%ನಷ್ಟು ಬುಲ್ ರ್ಯಾಲಿಯನ್ನು ಕಂಡಿರ್ತಕ್ಕಂತಹ ಒಂದು index BSE enhanced value index. So speciality ಏನಪ್ಪಾ ಅಂತಂದ್ರೆ ಈ ಇಂಡೆಕ್ಸ್ದು ವ್ಯಾಲ್ಯೂಯೇಷನ್ಸ್ಗಳ ಬೇಸಿಸಲ್ಲಿ ಇವರು ಇನ್ವೆಸ್ಟ್ ಮಾಡ್ತಾರೆ, ಅಥವಾ ವ್ಯಾಲ್ಯೂಯೇಷನ್ಸ್ ಬೇಸಿಸಲ್ಲಿ ಕಂಪನೀಸ್ಗಳನ್ನ ಸೆಲೆಕ್ಟ್ ಮಾಡೋದ್ರ ಮೂಲಕ ಇವರು ಸೆಲೆಕ್ಟ್ ಮಾಡ್ತಾ ಇರೋದ್ರಿಂದ ಸುಮ್ಮನೆ ಏನೋ ರ್ಯಾಂಡಮ್ ಕಂಪನೀಸ್ಗಳು ಇದರಲ್ಲಿ ಬರಲ್ಲ. ಫಂಡಮೆಂಟಲಿ ಸ್ಟ್ರಾಂಗ್ ಇರತಕ್ಕಂಥ ಕಂಪನೀಸ್ಗಳೇ ಎಕ್ಸ್ಚೇಂಜ್ ಅಥವಾ ಬೇಸಿಕಲಿ ರೋಲ್ ಓವರ್ ಆಗ್ತಾ ಇರುತ್ತೆ ಎವ್ರಿ 6 ಮಂತ್ಸ್ಗೊಂದ್ಸತಿ. ವೆಲ್, ಇವಾಗ ಇಂಡೆಕ್ಸ್ ಬಗ್ಗೆ ಮಾಹಿತಿಗಳು ನಮ್ಗೆ ಅರ್ಥ ಆಯಿತು. ಇಂಡೆಕ್ಸ್ಗೆ ಸಂಬಂಧಪಟ್ಟ ಹಾಗೆ ಸಪೋಸ್ ನನಗೆ ಇನ್ವೆಸ್ಟ್ ಮಾಡಬೇಕು ಅನ್ಕೋತಿದ್ದೀನಪ್ಪ, ಐದರ್ ETFs ಅಲ್ಲಿ ಮಾಡ್ಬೋದು, ಇಲ್ಲ ಮ್ಯೂಚುವಲ್ ಫಂಡ್ಸಲ್ಲಿ ಮಾಡ್ಬೋದು. SIP ನೀವು ಮಾಡಬೇಕು ಅನ್ಕೊಳ್ತಿದ್ದೀರಾ, ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡಬೇಕು ಅನ್ಕೊಂಡಿದ್ದೀರಾ, mutual funds are the best way. ನಾನು ಇವಾಗ ಆ ಒಂದು ಮ್ಯೂಚುವಲ್ ಫಂಡ್ಸ್ಗಳು ಹಾಗೆ ETFಸ್ಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಗಮನಿಸ್ತಾ ಇರ್ಬೋದು ನೀವಿಲ್ಲಿ. ಸದ್ಯಕ್ಕೆ ETFs ಅಂತ ನಾನು ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ETF ಅಲ್ಲಿ ನೋಡ್ತಾ ಇರ್ಬೋದು 4 ETFಸ್ಗಳಿದೆ, ಬಟ್ 3 ಮೇನ್ ETFಸ್ಗಳ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಮೊದಲನೇದಾಗಿ ಬರ್ತಕ್ಕಂಥದ್ದು ನಿಫ್ಟಿ ಇಂಡಿಯಾ ETF 100 ಅಥವಾ ಟಾಪ್ 100 ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂತಹ ಒಂದು ನಿಪಾನ್ AMCಗೆ ಸಂಬಂಧಪಟ್ಟಿರ್ತಕ್ಕಂತಹ ಮ್ಯೂಚುವಲ್ ಫಂಡ್. ಇದು ಯಾವುದೇ ಪ್ರಮೋಷನ್ ಅಲ್ಲ, ಜಸ್ಟ್ ಇರೋದ್ರಲ್ಲಿ ಬೆಟರ್ ಆಗಿರ್ತಕ್ಕಂಥ ಅವೈಲಬಿಲಿಟಿ ಇರ್ತಕ್ಕಂತಹ ಮ್ಯೂಚುವಲ್ ಫಂಡ್ಸ್ಗಳನ್ನು ನಾನು ಇಲ್ಲಿ ಎತ್ಕೊಂಡಿದ್ದೀನಿ. ಇದು ETF ಆಗಿರುತ್ತೆ. So say for example last 5 ಇಯರ್ಸಲ್ಲಿ 141% almost match ಆಗಿದೆ ರಿಸಲ್ಟ್. ಕ್ಯಾಪಿಟಲೈಸೇಷನ್ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. Expense ratio 0.5%. So 0.5%ಗಿನ್ನ ಕೆಳಗಡೆಗೆ ಇರ್ತಕ್ಕಂತಹ ಒಂದು ಎಕ್ಸ್ಪೆನ್ಸ್ ರೇಷಿಯೋ ಇರ್ತಕ್ಕಂತಹ ಮ್ಯೂಚುವಲ್ ಫಂಡ್ಸ್ಗಳು ETFಸ್ಗಳನ್ನು ಮಾತ್ರ ನಾನು ಇವಾಗ ಡಿಸ್ಕಷನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಈ ಮ್ಯೂಚುವಲ್ ಫಂಡ್ ಒಂದ್ಸತಿ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ರೆಕಮೆಂಡೇಷನ್ ಅಂತ ತೊಗೋಬೇಡಿ, ಯಾವುದೇ ಒಂದು ವಿಷಯನೂ ಕೂಡ ಖುದ್ದಾಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತೊಗೊಳ್ಳೋದು ಸೂಕ್ತ. ಇನ್ನು ಇದರಲ್ಲೇ ನೆಕ್ಸ್ಟ್ ಗೋಲ್ಡ್ ಬೀಸ್ ಅಂತ ಬರುತ್ತೆ. ಗೋಲ್ಡ್ ಬೀಸ್ ಬಗ್ಗೆ ಮಾತಾಡೋದು ಬೇಡ ಇವಾಗ. ಸೊ ಅದ್ರ ಬಗ್ಗೆ ನಾನು ಆಲ್ರೆಡಿ ಮಾತಾಡಿದ್ದೀನಿ. ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡುತ್ತೆ ಗೋಲ್ಡ್ ಬೀಸ್ ETF ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ. ಸೊ ಇದರಲ್ಲಿ ನೆಕ್ಸ್ಟ್ ಬರೋದು ನನಗೆ ಸಿಕ್ಕಿರ್ತಕ್ಕಂಥದ್ದು ಒಂದೇ ಒಂದು ಈ ಒಂದು ಪರ್ಟಿಕ್ಯುಲರ್ ಇಂಡೆಕ್ಸ್ ಬೇಸಿಸಲ್ಲಿ ICICI Prudential ಮ್ಯೂಚುವಲ್ ಫಂಡ್ AMC ಹೊಂದಿರತಕ್ಕಂಥದ್ದು ನೋಡ್ತಾ ಇರ್ಬೋದು ನೀವು. ICICI Prudential Nifty Alpha Low Volatility 30 ETF. ಇದು ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಲಾಸ್ಟಲ್ಲಿ ಮಾತಾಡ್ತೀನಿ. ಸೊ ETF ಪ್ರಕಾರ ನೋಡ್ತಾ ಇರ್ಬೋದು, ಲಾಸ್ಟ್ 5 ವರ್ಷದಲ್ಲಿ ಅಪ್ರಾಕ್ಸಿಮೇಟ್ಲಿ 162% ರಿಟರ್ನ್ ಕೊಟ್ಟಿದೆ. ಸದ್ಯಕ್ಕೆ ಎಕ್ಸ್ಪೆನ್ಸ್ ರೇಷಿಯೋ ನೀವು ಗಮನಿಸ್ತಾ ಇರ್ಬೋದು, 0.42% ಇದೆ. Category expense ratio 0.26. So ಈ ಒಂದು ವಿಚಾರದಲ್ಲಿ ಸ್ವಲ್ಪ ಕ್ಯಾಟಗರಿಕಿಂತ ಜಾಸ್ತಿನೇ ಇದೆ, ಬಟ್ 0.5%ಗಿಂತ ಕೆಳಗಡೆ ಇರೋದ್ರಿಂದ, ಹಾಗೆ ಇದು ಒಂದೇ ETF ನನಗೆ ಸದ್ಯಕ್ಕೆ ಲಿಕ್ವಿಡ್ ETF ಸಿಕ್ಕಿರ್ತಕ್ಕಂಥದ್ದು. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡಿರ್ತಕ್ಕಂಥದ್ದು. ಆ್ಯಂಡ್ ಟ್ರ್ಯಾಕಿಂಗ್ ಎರರು ಕೂಡ ತುಂಬ ಡಿಸೆಂಟ್ ಆಗೇನೇ ಇದೆ, ಇಲ್ಲಿ ಗಮನಿಸ್ತಾ ಇರ್ಬೋದು. ಅಂದರೆ ಇಂಡೆಕ್ಸನ್ನು ಆ್ಯಸ್ it is copy ಮಾಡ್ತಾ ಇದ್ದಾರೆ, 0.09%ನಷ್ಟೇ ವೇರಿಯೇಷನ್ಸ್ ಇರ್ತಕ್ಕಂಥದ್ದು. That is also one of the main point. ಇನ್ನು ಇದರಲ್ಲಿ ನೆಕ್ಸ್ಟ್ ಬರ್ತಕ್ಕಂಥದ್ದು ಅಗೇನ್ ಇದು ಒಂದೇ ನನಗೆ ಸಿಕ್ಕಿರ್ತಕ್ಕಂಥದ್ದು ETF ಅಲ್ಲಿ ಸದ್ಯದ ಕಂಡೀಷನ್ಗೆ. ಎನ್ಹ್ಯಾನ್ಸ್ಡ್ ವ್ಯಾಲ್ಯೂ BSEಲಿರ್ತಕ್ಕಂಥ ಎನ್ಹ್ಯಾನ್ಸ್ಡ್ ವ್ಯಾಲ್ಯೂ ಇಂಡೆಕ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು Motilal Oswal S&P BSE Enhanced Value ETF ಅಂತ ಹೇಳ್ಕೊಂಡು. ಸೊ ಇದರ ಪ್ರಕಾರ ನಾವು ನೋಡ್ತೀವಿ ಅಂತಂದರೆ ಸದ್ಯಕ್ಕೆ ಎಕ್ಸ್ಪೆನ್ಸ್ ರೇಷಿಯೋ 0.3%ನಷ್ಟಿದೆ. ಹಾಗೆ ಟ್ರ್ಯಾಕಿಂಗ್ ಎರರ್ ನೋಡಿ, ಆಲ್ಮೋಸ್ಟ್ 0.04% ಅಂತಂದರೆ ಇಂಡೆಕ್ಸ್ ಹೆಂಗೆ ಮೂವ್ ಆಗುತ್ತೋ ಅದೇ ರೀತಿ ಮೂವ್ ಆಗ್ತಾ ಇದೆ ಈ ಒಂದು ಪರ್ಟಿಕ್ಯುಲರ್ ಫಂಡು. ಸೊ ಹಾಗಾಗಿ ನಾವು ಇದರಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಆ ಇಂಡೆಕ್ಸನ್ನು ಆರಾಮಾಗಿ ಟ್ರ್ಯಾಕ್ ಮಾಡಬಹುದು. ಸೊ ಇವಾಗ ಮ್ಯೂಚುವಲ್ ಫಂಡ್ಸ್ಗಳನ್ನ ಮಾತಾಡೋಣ ಇಲ್ಲಿ. So basically large mid 250 cap ಬೇಸಿಸಲ್ಲಿ invest ಮಾಡ್ತಕ್ಕಂಥ, ಸಪೋಸ್ ನೀವು ಮಂತ್ ಆನ್ ಮಂತ್ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, SIP ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೊ I think ನೀವು ಇದನ್ನು ಒಂದ್ಸತಿ ಎಕ್ಸ್ಪ್ಲೋರ್ ಮಾಡ್ಬೋದು. ಫಸ್ಟ್ ಒನ್ ನೋಡ್ತೀವಿ ಅಂತಂದರೆ mid cap, large mid cap ಬೇಸಿಸಲ್ಲಿ invest ಮಾಡ್ತಕ್ಕಂಥದ್ದು Zerodha Nifty Large Mid Cap 250 Index Fund, very recently launch ಆಗಿರ್ತಕ್ಕಂಥದ್ದು. ಮೇನ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ನನಗನ್ಸಿದ್ದು ಅಂತಂದರೆ ಇವರ ಎಕ್ಸ್ಪೆನ್ಸ್ ರೇಷಿಯೋ ನೋಡಿ, ಇಲ್ಲಿ ಗಮನಿಸ್ತಾ ಇರ್ಬೋದು, 0.26% ಇದೆ. ಲೀಸ್ಟ್ ಮಿನಿಮಮ್ ಅಮೌಂಟನ್ನು ನಾವು ಕೊಡ್ತಾ ಇದೀವಿ in terms of the expense ratio. ಹಾಗೆ ಕೆಟಗರಿ ಎಕ್ಸ್ಪೆನ್ಸ್ ರೇಷಿಯೋ ನೋಡಿ, 0.57%. ಇದೇ ಕೆಟಗರಿಲಿ ಬರ್ತಕ್ಕಂಥ ಬೇರೆ ಮ್ಯೂಚುವಲ್ ಫಂಡ್ಸ್ಗಳು 0.57% ಚಾರ್ಜ್ ಮಾಡ್ತಾ ಇದೆ, ಬಟ್ ಇವರು 0.26%. Sharpe ratio 2.55. So basically Sharpe ratio ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಇದ್ರ ಬಗ್ಗೆ ಮತ್ತೆ ನಾನು ಮಾತಾಡೋದ, ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಮಾತಾಡಿರ್ತೀನಿ ಲಾಸ್ಟಲ್ಲಿ ಮ್ಯೂಚುವಲ್ ಫಂಡ್ಸ್ ವಿಡಿಯೋದಲ್ಲಿ. ಇನ್ ಕೇಸ್ ನೀವು ನೋಡಿಲ್ಲ ಅಂತಂದರೆ ಆ ವಿಡಿಯೋನ ಚೆಕ್ ಮಾಡ್ಬೋದು. More than 2 is better, more than 3 is excellent ಅಂತ ಹೇಳ್ತಾರೆ. ಸೊ 2.55 ಇದೆ. ಎಕ್ಸಿಟ್ ಲೋಡ್, ಯಾವುದೇ ರೀತಿಯಾದಂತಹ ಎಕ್ಸಿಟ್ ಲೋಡ್ ಇದರಲ್ಲಿಲ್ಲ. ಗ್ರೋತ್ ಅಂದರೆ ಅಮೌಂಟ್ ಏನು ಬಂದಿರುತ್ತೋ ಅಲ್ಲಿಂದ ಡಿವಿಡೆಂಡ್ಸ್ಗಳು, ಗ್ರೋತ್ ಅದೇನು ಆಗ್ತಾ ಇರುತ್ತೋ ಮತ್ತೆ ವಾಪಸ್ ರೀಇನ್ವೆಸ್ಟ್ ಆಗ್ತಾ ಇರುತ್ತೆ. ಕಂಪೌಂಡೆಡ್ ಆಗಿ ನಿಮ್ಮ ಅಮೌಂಟು ಬೆಳೆಯುತ್ತೆ. ಸೊ ರೀಸೆಂಟ್ ಆಗಿ ಲಾಂಚ್ ಆಗಿರೋದ್ರಿಂದ ಜಸ್ಟ್ ಒನ್ ಮಂತ್ ರಿಟರ್ನ್ ನಾವು ನೋಡ್ತೀವಿ ಅಂತಂದ್ರೆ ಅಪ್ರಾಕ್ಸಿಮೇಟ್ಲಿ 1% ರಿಟರ್ನ್ ಬಂದಿದೆ. ಲಾಸ್ಟ್ 6 ಮಂತ್ಸಲ್ಲಿ 18%ನಷ್ಟು ಗ್ರೋತನ್ನು ಕೊಟ್ಟಿದೆ, which is almost ನಮಗೇನು ಆ ಇಂಡೆಕ್ಸ್ ಏನಿದೆಯೋ ಇಂಡೆಕ್ಸ್ ಪ್ರಕಾರನೇ ಇದು ಕೂಡ ವರ್ಕ್ ಆಗ್ತಾ ಇರತಕ್ಕಂಥದ್ದು ಮ್ಯೂಚುವಲ್ ಫಂಡ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತೀವಿ ಅಂದರೆ. ಇನ್ನು ಲೋ ವಾಲಟಿಲಿಟಿ ಪ್ರಕಾರ ನೋಡ್ತೀವಿ ಅಂತ ಅಂದರೆ Nippon India Nifty Alpha Low Volatility 30 Index ಬೇಸಿಸಲ್ಲಿ mutual fund ಇದು ಬಂದಿರತಕ್ಕಂಥದ್ದು. ಇದರ ಪ್ರಕಾರ ನೋಡ್ತೀವಿ ಅಂತಂದರೆ expense ratio is again less than 0.5%, 0.35%ನಷ್ಟಿದೆ. Sharpe ratio 3.29. So ನಾನು ಆಲ್ರೆಡಿ ಹೇಳಿದೆ, ಇಂಡೆಕ್ಸೇ ಚೆನ್ನಾಗಿ ಪರ್ಫಾರ್ಮ್ ಆಗಿತ್ತು. ಸೊ ಹಾಗಾಗಿ ಶಾರ್ಪ್ ರೇಷಿಯೋ ಜಾಸ್ತಿನೇ ಇರುತ್ತೆ. More than 3 is a very good thing. Overall growth ಪ್ರಕಾರ ಇದು ಇನ್ವೆಸ್ಟ್ ಮಾಡೋದು. ಎಕ್ಸಿಟ್ ಲೋಡ್ ಯಾವುದೇ ರೀತಿ ಅಂತ ಎಕ್ಸಿಟ್ ಲೋಡ್ ಇದರಲ್ಲಿಲ್ಲ. ಸದ್ಯದ ಕಂಡೀಷನ್ಗೆ 730 ಕೋಟಿಯಷ್ಟು, ರೀಸೆಂಟಾಗಿ ಸ್ಟಾರ್ಟ್ ಆಗಿರೋದ್ರಿಂದ 730 ಕೋಟಿಯಷ್ಟು ಓವರ್ ಆಲ್ ಫಂಡನ್ನು ಮ್ಯಾನೇಜ್ ಮಾಡ್ತಾ ಇದೆ ಫಂಡ್ ಹೌಸು ಸದ್ಯದ ಕಂಡೀಷನ್ಗೆ. ಇಂಡೆಕ್ಸ್ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಾ ಇರೋದ್ರಿಂದ ಎಕ್ಸ್ಪೆನ್ಸ್ ರೇಷಿಯೋ ಇದರಲ್ಲಿ ಕಡಿಮೆ ಇದೆ. ಇನ್ನು ಮೂರನೇದಾಗಿ ಬರ್ತಕ್ಕಂತಹ ಒಂದು ಇಂಡೆಕ್ಸ್ ಏನು ನಾವು ಮಾತಾಡಿದ್ವು, BSE enhanced value index, ಅದರ ಬೇಸಿಸಲ್ಲಿ ಮೋತಿಲಾಲ್ ಓಸ್ವಾಲ್ ಸದ್ಯಕ್ಕೆ ಸಿಕ್ಕಿರ್ತಕ್ಕಂಥದ್ದು ನನಗೆ. ಸೊ ಇದರ ಪ್ರಕಾರ ನೋಡ್ತೀವಿ ಅಂತ ಅಂದರೆ 0.45%ನಷ್ಟು ಎಕ್ಸ್ಪೆನ್ಸ್ ರೇಷಿಯೋ, ಹಾಗೆ 2.44ನಷ್ಟು ಓವರ್ ಆಲ್ ಶಾರ್ಪ್ ರೇಷಿಯೋನ ಈ ಒಂದು ಪರ್ಟಿಕ್ಯುಲರ್ ಮ್ಯೂಚುವಲ್ ಫಂಡ್ ಹೊಂದಿರುತ್ತೆ. ಕಳೆದ ಓವರ್ ಆಲ್ 3 ವರ್ಷದ ಪ್ರಕಾರ ಸಿಮಿಲರ್ ಟು ಇಂಡೆಕ್ಸೇ ಪರ್ಫಾರ್ಮ್ ಆಗಿದೆ, ಏನು ಮೇಜರ್ ಡಿಫ್ರೆನ್ಸ್ ಇಲ್ಲ. ಇಂಡೆಕ್ಸ್ ಬಗ್ಗೆ ನಾನು ಆಲ್ರೆಡಿ ಮಾತಾಡಿದ್ದೀನಿ. ಕಳೆದ ಒಂದು ವರ್ಷದಲ್ಲಿ ಅಪ್ರಾಕ್ಸಿಮೇಟ್ಲಿ 84%ನಷ್ಟು ಗ್ರೋತನ್ನು ಈ ಒಂದು ಇಂಡೆಕ್ಸ್ ಫಂಡ್ ಹೂಡಿಕೆದಾರರಿಗೆ ತಂದುಕೊಟ್ಟಿರುತ್ತೆ. ಆ್ಯಂಡ್ ಗ್ರೋತ್ ಎಕ್ಸಿಟ್ ಲೋಡ್ 1% ಇದೆ. Very very important. Exit load ಅಂದ್ರೆ ಏನು? ಈಗ ಸಪೋಸ್ ನೀವು ಎಂಟ್ರಿ ಆಗಿದ್ದೀರಾ, ನೀವು ಇನ್ವೆಸ್ಟ್ ಮಾಡಿದ್ದೀರಾ, 1% ಕಟ್ ಮಾಡ್ಕೊಳ್ತಾರೆ ಇನ್ ಕೇಸ್ 15 ದಿನದವರೆಗೂ ನೀವು ವೇಟ್ ಮಾಡಲಿಲ್ಲ ಅಂತ ಅಂದರೆ. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರಿ. ನೀವು ಇನ್ವೆಸ್ಟ್ ಮಾಡಿದಿರಾ ಅಂದರೆ 15 ದಿನದ ಒಳಗಡೆಗೆ ರಿಡೀಮ್ ಮಾಡೋಕ್ಕೆ ಹೋಗಬೇಡಿ. ಸೊ 15 ದಿನ ಆದಮೇಲೆ ನೀವು ರಿಡೀಮ್ ಮಾಡಿದ್ರೆ ಯಾವುದೇ ರೀತಿಯಾದಂತಹ ಎಕ್ಸಿಟ್ ಲೋಡ್ ಇದರಲ್ಲಿ ಇಲ್ಲ. ಸೊ ಇವಾಗ ಬರ್ತಕ್ಕಂತಹ ಪ್ರಶ್ನೆ, how to invest. So ನಾನು ಆಲ್ರೆಡಿ ಹೇಳಿದೆ, ಬೇಸಿಕಲಿ ನೀವು ಡೈರೆಕ್ಟಾಗಿ ಈ ಒಂದು ಇಂಡೆಕ್ಸನ್ನು ಟ್ರ್ಯಾಕ್ ಮಾಡ್ತಾ ಇರ್ತಕ್ಕಂತಹ ಮ್ಯೂಚುವಲ್ ಫಂಡ್ಸ್ಗಳು ಅಥವಾ ETFಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು ಈ ರೀತಿಯಾದಂಥ ಇಂಡೆಕ್ಸ್ಗಳಲ್ಲಿ. ಐಡಿಯಾಲಜಿ ನೀವು ಇಷ್ಟೇ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಮೊದಲನೇದಾಗಿ ನಾವು ಮಾತಾಡಿದ್ದು ಮಾರ್ಕೆಟ್ ಕ್ಯಾಪನ್ನು ಟಾರ್ಗೆಟ್ ಮಾಡುತ್ತೆ, ಮಾರ್ಕೆಟ್ ಕ್ಯಾಪ್ ಬೇಸಿಸಲ್ಲಿ ಸ್ಟ್ರಾಟಜಿ ಬಿಲ್ಡ್ ಆಗುತ್ತೆ. ಎರಡನೇದಾಗಿ ಮಾತಾಡಿರ್ತಕ್ಕಂಥ ಇಂಡೆಕ್ಸ್ ಬಂದು ಮೊಮೆಂಟಮ್ನ, ಅಂದರೆ ಕಡಿಮೆ ರಿಸ್ಕ್ ಇಟ್ಕೊಂಡು ಮೊಮೆಂಟಮ್ನ ಟ್ರ್ಯಾಕ್ ಮಾಡ್ತಕ್ಕಂತಹ ಒಂದು ಸ್ಟ್ರಾಟಜಿ ಸೆಕೆಂಡ್ ಲೆವೆಲಲ್ಲಿ ಬರ್ತಕ್ಕಂಥದ್ದು. ಮೂರನೇ ಲೆವೆಲಲ್ಲಿ ಬರ್ತಕ್ಕಂಥದ್ದು ವ್ಯಾಲ್ಯೂ ಬೇಸಿಸಲ್ಲಿ, ಅಂದರೆ ವ್ಯಾಲ್ಯೂಯೇಷನ್ಸ್ಗಳ ಬೇಸಿಸಲ್ಲಿ ಇನ್ವೆಸ್ಟ್ ಆಗುತ್ತೆ. ಸಪೋಸ್ let's say imagine ನೀವು ಒಂದು 6,000 ರೂಪಾಯಿ ಅಮೌಂಟನ್ನು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಳ್ತಿದ್ದೀರಾ. ಈ ಒಂದು ಕೇಸಲ್ಲಿ 2,000 ರೂಪಾಯಿ, 2,000 ರೂಪಾಯಿ, 2,000 ರೂಪಾಯಿ ಈಕ್ವಲ್ ಆಗಿನೂ ಕೂಡ ಇನ್ವೆಸ್ಟ್ ಮಾಡ್ಬೋದು. ಇಲ್ಲಪ್ಪ, ನಾನು ಲಾಂಗ್ ಟರ್ಮ್ಗೆ ಥಿಂಕ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಅಮೌಂಟನ್ನು ಗ್ರೋತ್ ಮಾಡಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ನನಗಿದೆ ಅಂತಂದರೆ ಮಾರ್ಕೆಟ್ ಕ್ಯಾಪ್ಗೆ ಸ್ವಲ್ಪ ನೀವು ಕಡಿಮೆ ಇಡ್ಬೋದು. Because usually market cap comparing to ಎರಡು ಮ್ಯೂಚುವಲ್ ಫಂಡ್ಸ್ ಅಥವಾ ಈ ಎರಡು ರೀತಿಯಾದಂಥ ಇಂಡೆಕ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ ವಾಲಟಿಲಿಟಿ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಮಾರ್ಕೆಟ್ ಕ್ಯಾಪಲ್ಲಿ ನೀವು ಕಡಿಮೆ ಎಕ್ಸ್ಪೋಜರ್ ಇಟ್ಕೋಬೋದು. Let's say for example, ಈ 6,000 ರೂಪಾಯಿನೇ 1,000 ರೂಪಾಯಿ SIP ನಾನು ಮಾರ್ಕೆಟ್ ಕ್ಯಾಪ್ ಬೇಸಿಸಲ್ಲಿ ಮಾಡ್ತೀನಿ. ಇನ್ನು ಮಿಕ್ಕಿರೋ 2,500 2,500 ಅಮೌಂಟ್ ಏನಿದೆಯೋ ನಾನು ಈ ಎರಡರಲ್ಲೂ ಇನ್ವೆಸ್ಟ್ ಮಾಡ್ತೀನಿ. ಇಲ್ಲ, ನಾನು ಇನ್ನೊಂಚೂರು ಎಕ್ಸ್ಟ್ರಾ ರಿಸ್ಕ್ ತೊಗೋತೀನಿ ಅಂತಂದರೆ 5% ಇದಕ್ಕೆ ಅಲೋಕೇಟ್ ಮಾಡ್ಬೋದು, ಇನ್ನು ಮಿಕ್ಕಿರೋ ಅಮೌಂಟನ್ನು ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಮೇನ್ ಅಜೆಂಡಾ ಏನಪ್ಪ ಅಂತ ಅಂದರೆ ಇಲ್ಲಿ ಒಂದು ನಿಮ್ಮ ಅಮೌಂಟು ಸುಮ್ಮನೆ ರ್ಯಾಂಡಮ್ ಆಗಿ ಎಲ್ಲೋ ಒಂದು ಕಡೆಗೆ ಇನ್ವೆಸ್ಟ್ ಆಗಲ್ಲ, ಪ್ರಾಪರ್ ವೇದಲ್ಲಿ ಪ್ರಾಪರ್ ಸ್ಟ್ರಾಟಜಿ ಬೇಸಿಸಲ್ಲಿ ಇನ್ವೆಸ್ಟ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ನಾನು ಇದನ್ನು ಮಾತಾಡಬೇಕಿತ್ತು, ಆಗಲೇ ಮರೆತ್ಕೊಂಡೆ. ಓವರ್ಲ್ಯಾಪಿಂಗ್ ಅಂತ ನಾನು ಏನು ಹೇಳಿದ್ನೋ, ಓವರ್ಲ್ಯಾಪಿಂಗ್ ಅಂತ ಹೇಳ್ತಾರೆ. ಸೊ ಇಮ್ಯಾಜಿನ್ ನೀವೀಗ ಮೂರು ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ, ಮೂರೂ ಮ್ಯೂಚುವಲ್ ಫಂಡ್ಸ್ಗಳು ಒಂದೇ ರೀತಿ ಇನ್ವೆಸ್ಟ್ ಮಾಡ್ತಾ ಇದ್ರೆ, ಇವೊಂದು ಬೇರೆ ಬೇರೆ ಮ್ಯೂಚುವಲ್ ಫಂಡ್ ಕಂಪ್ನೀಸ್ಗಳಾದ್ರೂ ಕೂಡ ಆಲ್ಮೋಸ್ಟ್ let's assume 50%ನಷ್ಟು ಇರ್ತಕ್ಕಂತಹ ಒಂದು ಸ್ಟಾಕ್ಸ್ಗಳೇನಿದೆಯೋ ಆ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಎಲ್ಲ ಸೇಮೇ ಅಂತ ಅನ್ನಂಗಿದ್ರೆ ಒಂದರಲ್ಲೇ ಇನ್ವೆಸ್ಟ್ ಮಾಡ್ಬೋದು, ಯಾಕೆ ಮಲ್ಟಿಪಲ್ ವೇದಲ್ಲಿ ಇನ್ವೆಸ್ಟ್ ಮಾಡ್ಬೋದು? ಎಫೆಕ್ಟಿವ್ ಡೈವರ್ಸಿಫಿಕೇಷನ್ ಬೇಕು ಅಂತ ಅಂದರೆ ನಿಮಗೆ ಈ ಓವರ್ಲ್ಯಾಪಿಂಗ್ ಅಂತ ಹೇಳ್ತಾರೆ, ಇದನ್ನು ಟೆಕ್ನಿಕಲಿ ಓವರ್ಲ್ಯಾಪಿಂಗ್ ಅಂತ ಹೇಳ್ತಾರೆ. ಇದು ಎಷ್ಟು ಕಡಿಮೆ ಇರುತ್ತೋ ಅಷ್ಟು ಒಳ್ಳೆಯದು. ಸೊ ಈ ಮೂರು ಮ್ಯೂಚುವಲ್ ಫಂಡ್ಸ್ಗಳ ಓವರಾಲ್ ಒಂದು ಓವರ್ಲ್ಯಾಪ್ ಕೆಟಗರಿ ಏನೇನು ಇದರಲ್ಲಿ ಸ್ಟಾಕ್ಸ್ಗಳು ಓವರ್ಲ್ಯಾಪ್ ಆಗುತ್ತೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸ್ಬೋದು, ನೋಡ್ತಾ ಇರ್ಬೋದು ನೀವು. Portfolio overlap, ಲೆಸ್ ದ್ಯಾನ್ 25% ಇರುತ್ತೆ in any given case. For example, let's say Nifty 50 large mid cap 250 mutual ಫಂಡ್ಗೆ alpha low volatility ಇರ್ತಕ್ಕಂಥ ಕಂಪ್ನೀಸ್ಗಳಲ್ಲಿ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಇವರು ಇನ್ವೆಸ್ಟ್ ಮಾಡ್ತಕ್ಕಂಥ ಕಂಪ್ನೀಸ್ಗಳಲ್ಲಿ 23%ನಷ್ಟು ಸಿಮಿಲರ್ ಇದಾವೆ. ಬಟ್ ನಿಫ್ಟಿ ಅದೇ ಒಂದು ಪರ್ಟಿಕ್ಯುಲರ್ ಎರಡನೇ ಕೇಸಲ್ಲಿ ನಾವು ಎರಡು ಬೇರೆ ಬೇರೆ ಮ್ಯೂಚುವಲ್ ಫಂಡ್ಸ್ಗೆ ಕಂಪೇರ್ ಮಾಡಿದ್ರೆ ಬರೀ 10%ನಷ್ಟು ಮಾತ್ರ ಓವರ್ಲ್ಯಾಪ್ ಆಗ್ತಾ ಇರೋದು. 9%ನಷ್ಟು ಓವರ್ಲ್ಯಾಪ್ ಇದೆ ನಿಫ್ಟಿ alpha low volatility ಫಂಡ್ಗೆ, ಹಾಗೆ ಮೋತಿಲಾಲ್ ಓಸ್ವಾಲ್ BSE enhanced value ಫಂಡ್ಗೆ. So less than 25%ನಷ್ಟು overlap ನಮಗೆ ಓವರ್ ಆಲ್ ಮೂರು ಫಂಡ್ಸ್ಗಳಲ್ಲೂ ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಒಳ್ಳೆಯ ಸೈನ್. ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತಂದರೆ ಒಂದೇ ಕಡೆಗೆ ಅಮೌಂಟ್ ಇನ್ವೆಸ್ಟ್ ಆಗ್ತಿಲ್ಲ, ಮಲ್ಟಿಪಲ್ ಕಂಪ್ನೀಸ್ಗಳಲ್ಲಿ ಅಟ್ಲೀಸ್ಟ್ 75% ಆಫ್ the ಕೇಸಸ್ಸಲ್ಲಿ multiple ಕಂಪ್ನೀಸ್ಗಳಲ್ಲಿ invest ಆಗ್ತಾ ಇದೆ ಅಂತ ಅರ್ಥ. ನಿಮ್ಗೇನಾದರೂ ಪ್ರಶ್ನೆಗಳಿದ್ರೆ, ಡೌಟ್ಸ್ಗಳಿದ್ರೆ ಅಥವಾ ಏನಾದರೂ ಸಲಹೆಗಳಿದ್ರೆ ಈ ಒಂದು ಎಂಟೈರ್ ಕಂಟೆಂಟ್ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಒಂದು ಪ್ರಶ್ನೆಗಳಿಗೆ ನಾನು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಸಪ್ರೇಟ್ ವಿಡಿಯೋನ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ ನಾನು. ಸಪೋಸ್ ನೀವು ಏನೇ ಪ್ರಶ್ನೆನೇ ಇರ್ಬೋದು, ಪ್ರತಿಯೊಂದು ಪ್ರಶ್ನೆಗೂ ಕೂಡ ಮೇಕ್ ಶೋರ್ ಕ್ವಶನ್ ಮಾರ್ಕ್ ಇರಲಿ ನಿಮ್ಮ ಕಮೆಂಟ್ ಮುಂದೆ, ಸೊ that ನನಗೆ ಫಿಲ್ಟರ್ ಔಟ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಆ ಪ್ರಶ್ನೆಗಳಿಗೆ ಆನ್ಸರ್ ಆಗಿ ಸಪ್ರೇಟ್ ಇನ್ನೊಂದು ವಿಡಿಯೋನ ಮಾಡಿ ನಾನು ಹಾಕ್ತೀನಿ. ಏನಾದರೂ ನಿಮ್ಗೆ ಡೌಟ್ಸ್ಗಳಿದ್ರೆ ಅಲ್ಲಿ ನೀವು ಕೇಳ್ಬೋದು. Moral of the story is very very simple. Basically ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಮಲ್ಟಿಪಲ್ ವೇದಲ್ಲಿ ಇನ್ವೆಸ್ಟ್ ಮಾಡಬೇಕು, ಒಂದೇ ಥರ ಇನ್ವೆಸ್ಟ್ ಮಾಡಬಾರ್ದು. ಸ್ಟ್ರಾಟಜಿ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಲಾಂಗ್ ಟರ್ಮಲ್ಲಿ ಇಂಡೆಕ್ಸ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ಕಡಿಮೆ ಎಕ್ಸ್ಪೆನ್ಸ್ ಇರುತ್ತೆ ನಮಗೆ, ಕಡಿಮೆ ಖರ್ಚುಗಳಿರುತ್ತೆ. Returns ನಾರ್ಮಲ್ ಇಂಡೆಕ್ಸ್ಗಿನ್ನ, ನಿಫ್ಟಿ ಸೆನ್ಸೆಕ್ಸ್ಗಿನ್ನ ಬೆಟರ್ ರಿಟರ್ನ್ ನಾವು ಗಳಿಸ್ಬೋದು over the long term. And more importantly, ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ. ಪ್ರತಿಯೊಂದರ ಹಿಂದೆನೂ ಈಗ ನಿಮ್ಗೆ ಯಾವ್ದಾದ್ರು ಬೆಟರ್ ವೇದಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ನೋಡ್ಬೋದು. ಮೇನ್ ಆಗಿ ನಾನು ಈ ಒಂದು ಉದ್ದೇಶ ಇದ್ದಿದ್ದು ಇಂಡೆಕ್ಸ್ಗಳ ಬಗ್ಗೆ ಮಾತಾಡಬೇಕು ಅಂತ ಹೇಳ್ಕೊಂಡು ಅದ್ರ ಬಗ್ಗೆ ನಾನು ಆಲ್ರೆಡಿ ಕವರ್ ಮಾಡಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ. ಈ ರೀತಿಯಾದಂತಹ ಪ್ರಾಕ್ಟಿಕಲ್ ಮಾಹಿತಿಗಳು ಪ್ರತಿಯೊಬ್ಬರಿಗೂ ಕನ್ನಡದಲ್ಲಿ ತಲುಪಬೇಕಾಗಿದೆ. ನನ್ನ ಕಡೆಯಿಂದ Effort ಹಾಕ್ತಾ ಇದ್ದೀನಿ, ಬಟ್ ನಿಮ್ಮ ಸಪೋರ್ಟಿನ ಅವಶ್ಯಕತೆಯೂ ಕೂಡ ನನಗೆ ಇದೆ. ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.